ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿ ಸಂದೇಶವನ್ನು ಕೊಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ, ಹಾಗೆ ಯಾವ ರೀತಿಯ ಪರಿವರ್ತನೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಇದ್ದಾರೆ, ಹಾಗೆ ಈಗಿನ ನಿಮ್ಮ ವಾಸ್ತವ ಸ್ಥಿತಿಗತಿಗಳ ಪ್ರಶ್ನೆಗಳಿಗೆ ಬಾಬಾರವರು ಯಾವ ರೀತಿ ಉತ್ತರವನ್ನು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಮತ್ತು ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಬಾಬಾರವರಲ್ಲಿ ಪೂರ್ಣ ವಿಶ್ವಾಸವಿಟ್ಟು ಈ ರೀಡಿಂಗನ್ನು ನೋಡ್ತಾ ಹೋಗ್ತೀರೋ ಅದೇ ರೀತಿ ನಿಮಗೆ ವಿಚಾರಗಳು ರೆಸೊನೇಟ್ ಆಗ್ತಾ ಹೋಗ್ತವೆ. ಹಾಗೆ ಮೊದಲನೇದಾಗಿ ಬಾಬಾ ಇಲ್ಲಿ ಸೈಲೆನ್ಸ್ ಕಾರ್ಡ್ ಕೊಡ್ತಾ ಇದ್ದಾರೆ. ಅಂದರೆ ಮೌನವಾಗಿರಿ, ಎಲ್ಲವೂ ತಾನಾಗಿಯೇ ಸರಿಯಾಗ್ತಾ ಹೋಗುತ್ತೆ. ಅಂದರೆ ನೀವು ಕೆಲವೊಂದು ಸಾರಿ ಏನಾಗುತ್ತೆ ಅಂದರೆ ಕೋಪಗೊಂಡು ಯಾವುದಾದ್ರೂ ಒಂದು ತೀರ್ಮಾನವನ್ನು ತಗೊಳ್ಳೋದಕ್ಕಿಂತ ಸ್ವಲ್ಪ ಸಮಾಧಾನವಾಗಿ ಯೋಚಿಸಿ ತಾಳ್ಮೆಯಿಂದ ವರ್ತಿಸಿದಾಗ ಖಂಡಿತವಾಗಿಯೂ ನಿಮ್ಮ ಮೌನ ಸಾವಿರಾರು ಪ್ರಶ್ನೆಗಳಿಗೆ ಉತ್ತರ ತಂದುಕೊಡುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾ ಮೊದಲನೇದಾಗಿ ಸಮಾಧಾನ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರೆಲ್ಲ ಉದ್ವಿಗ್ನ ಸ್ಥಿತಿಯಲ್ಲಿದ್ದೀರೋ, ಇಲ್ಲ ಕೆಲವು ವಿಚಾರಗಳಲ್ಲಿ ಗೊಂದಲವನ್ನು ಮನಸ್ಸಲ್ಲಿ ಮೂಡಿಸ್ಕೊಂಡಿದ್ದೀರೋ, ಇಲ್ಲ ಅನೇಕ ರೀತಿಯ ಉತ್ತರಗಳಿಗೋಸ್ಕರ ಕಾಯ್ತಾ ಇದ್ದೀರಲ್ಲ, ಖಂಡಿತವಾಗಿ ಈ ಸಮಯದಲ್ಲಿ ತಾಳ್ಮೆಯಿಂದ ಇರಿ, ಕೋಪಗೊಂಡು ಯಾವುದೇ ರೀತಿ ಸಮಸ್ಯೆಯನ್ನು ಉಂಟು ಮಾಡ್ಕೊಳ್ಬೇಡಿ ಅನ್ನೋ ರೀತಿಲಿ ಸ್ವಲ್ಪ ಸಹನೆ, ಶ್ರದ್ಧಾ, ಸಬೂರಿಯನ್ನು ಹೊಂದಿ ಅನ್ನೋ ರೀತಿಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಕೆಲವು ವಿಚಾರಗಳಲ್ಲಿ ನೀವು ಸಮಾಧಾನವಾಗಿರೋದೇ ಅತ್ಯುತ್ತಮ. ಯಾಕಂದರೆ ನೀವೇನಾದರೂ ಕೋಪ ಮಾಡಿಕೊಂಡು ಜಗಳ ಮಾಡಿ ಏನಾದರೂ ಒಂದು ರಂಪರಾಡಿ ಮಾಡಿದರೆ ಆ ವಿಚಾರದಲ್ಲಿ ನಿಮಗೆ ಕ್ಲಾರಿಟಿನೂ ಸಿಗೋದಿಲ್ಲ. ಹಾಗೆ ನೀವಲ್ಲಿ ಏನನ್ನಾದರೂ ಒಂದು ನಿಮ್ಮ ಸ್ಥಾನಮಾನವನ್ನು ಕಂಡುಕೊಳ್ಳೋಕೆ ಕೂಡ ಸಾಧ್ಯವಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಹಾಗಾಗಿ ನೀವು ಈ ಸಮಯದಲ್ಲಿ ಸ್ವಲ್ಪ ಕೆಲವು ವಿಚಾರಗಳಲ್ಲಿ ಸಮಾಧಾನವಾಗಿರಿ. ಸಮಾಧಾನವಾಗಿದ್ದಾಗ ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ತಾನಾಗಿಯೇ ಬರುತ್ತೆ. ಹಾಗೆ ಇಲ್ಲಿ ಕೆಲವರ ಎನರ್ಜಿ ಪ್ರಕಾರ ಕೆಲವರಿಗೆ ಬಾಬಾ ಇಲ್ಲಿ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ. ದುಃಖ ಸಂತೋಷ ಅನ್ನೋದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಆವಾಗ ಬೇಕಾದರೂ ಆ ಬದಲಾವಣೆ ನಿಮ್ಮಲ್ಲಿ ತುಂಬೋದು. ದೃಢ ವಿಶ್ವಾಸದಿಂದ ಸಾಗಿ ಖಂಡಿತವಾಗಿಯೂ ಎಲ್ಲ ಬದಲಾಗ್ತಾ ಹೋಗುತ್ತೆ. ಯಾವುದೇ ಕಾರಣಕ್ಕೂ ಆತ್ಮವಿಶ್ವಾಸವನ್ನು ಕುಗ್ಗಿಸೋದು ಬೇಡ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ಇವತ್ತಿನ ದಿನ ಬಾಬಾರವರ ಪಾದಗಳಲ್ಲಿ ಪೂರ್ಣವಾದ ನಂಬಿಕೆ ಇಟ್ಟು ಶರಣಾಗಿ ನೀವು ನಿಮ್ಮ ಜೀವನದಲ್ಲಿ ಒಂದು ಮಹತ್ತರವಾದ ತೀರ್ಮಾನವನ್ನು ತಗೊಂಡು ಆ ವಿಚಾರದಲ್ಲಿ ಈಗಾಗಲೇ ನೀವು ಮುಂದುವರೆದಾಗಿದೆ. ಬಾಬಾರವರ ಆಶೀರ್ವಾದವನ್ನು ಕೇಳಿದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಆದರೆ ನೀವು ಯಾವ ವಿಚಾರದಲ್ಲಿ ಒಂದು ತೀರ್ಮಾನವನ್ನು ತಗೊಂಡು ನೀವು ಮುಂದುವರೆದಿದ್ದೀರಲ್ಲ, ಕೆಲವು ಜನರನ್ನು ಎದುರು ಹಾಕ್ಕೊಂಡಿದ್ದೀರಲ್ಲ, ಅದಕ್ಕೆ ತಕ್ಕ ಹಾಗೆ ನೀವು ನಿಮ್ಮ ಬದುಕನ್ನು ರೂಪಿಸಿಕೊಂಡು ತೋರಿಸ್ಬೇಕು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಜೀವನದಲ್ಲಿ ಅದು ನಡೀಲೇಬೇಕಾಗಿತ್ತು. ನಿಮ್ಮ ಭಾಗ್ಯದಲ್ಲಿ ಏನಿತ್ತೋ ನಿಮ್ಮ ಪ್ರಾರ್ಥನೆಗೆ ಅನುಗುಣವಾಗಿ ಬಾಬಾ ಕೊಟ್ಟಿದ್ದಾರೆ. ಅಂದರೆ ಈ ದಿನ ನೀವು ವಿರೋಧವನ್ನು ಹಾಕ್ಕೊಂಡು ನೀವು ಮದುವೆ ಮಾಡ್ಕೊಂಡಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಖಂಡಿತವಾಗಿಯೂ ನಿಮ್ಮ ತೀರ್ಮಾನ ಸರಿಯಾಗಿದೆ, ಭಾಗ್ಯದಲ್ಲಿತ್ತು, ಅದು ನಿಮಗೆ ಸಿಕ್ಕಿದೆ. ನಿಮ್ಮ ಪ್ರಾರ್ಥನೆ ಅದೇ ಇತ್ತು ಬಹಳ ದಿನಗಳಿಂದ, ಅದನ್ನು ಈಡೇರಿಸಿದ್ದಾರೆ ಬಾಬಾ ಈ ಸಮಯದಲ್ಲಿ. ಹಾಗಾಗಿ ಹಾಗೆ ನೀವು ಅದನ್ನು ಉಳಿಸ್ಕೊಳ್ಬೇಕೀಗ. ಜವಾಬ್ದಾರಿ ನಿಮ್ಮ ಮೇಲೆ ಬಿಟ್ಟಿದ್ದಾರೆ ಬಾಬಾ. ಅಂದರೆ ನೀವು ಏನು ಬೇಕು ಅಂತ ಬಯಸಿದ್ರಲ್ಲ ಅದನ್ನು ಕೊಟ್ಟಿದ್ದಾರೆ. ಆದರೆ ನೀವು ಆ ಜೀವನದಲ್ಲಿ ಏರಿಳಿತಗಳೇ ಬರ್ಬೋದು, ಕಷ್ಟ ದುಃಖಗಳೇ ಬರ್ಬೋದು, ಸುಖ ಸಂತೋಷಗಳು ಏನೇ ಎದುರಾಗಲಿ ಅದನ್ನು ಹೊಂದಾಣಿಕೆ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ನೀವು ಸಾಗಬೇಕು ಅನ್ನುವ ರೀತಿಲಿ ಇಲ್ಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಗೆ ಏನು ಬೇಕೋ ಅದನ್ನು ಪಡ್ಕೊಳ್ಳೋಕ್ಕೋಸ್ಕರ ನೀವು ಎಷ್ಟು ಶ್ರಮ ಪಟ್ಟಿದ್ದೀರಲ್ಲ ಆ ಶ್ರಮವನ್ನು ನೀವು ಮುಂದೆ ಜೀವನವನ್ನು ಸಾಗಿಸೋದ್ರಲ್ಲೂ ಕೂಡ ಆ ಶ್ರಮ ಇರಲಿ, ಆ ಶ್ರದ್ಧೆ ಇರಲಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ಬಾಬಾ ಹೇಳ್ತಾ ಇದ್ದಾರೆ, ದ್ವೇಷ ಆಗಿರ್ಬೋದು, ಅಸೂಯೆ ಆಗಿರ್ಬೋದು, ಪ್ರೇಮ, ಅಹಂಕಾರ, ಕೋಪ, ಒಳ್ಳೆಯದು ಕೆಟ್ಟದಾಗಿರ್ಬೋದು, ಮರೆಯೋದಾಗಿರ್ಬೋದು, ಈ ಎಲ್ಲ ಭಾವಗಳು ಮನುಷ್ಯರ ಜೀವನದಲ್ಲಿ ಎಷ್ಟು ಮಹತ್ವಪೂರ್ಣವಾಗಿದೆ ಅಲ್ವಾ? ಹೇಳಬೇಕು ಅಂದರೆ ಈ ಭಾವನೆಗಳ ವಿನಃ ಮನುಷ್ಯ ಒಂದು ಯಂತ್ರಕ್ಕಿಂತ ಹೆಚ್ಚೇನೂ ಅಲ್ಲ ಅಂತ ಹೇಳಿ ಅನ್ಸುತ್ತೆ. ಇದೇ ಭಾವನೆಗಳನ್ನು, ಅಂದರೆ ನಮ್ಮಲ್ಲಿ ಏನು ಈ ಭಾವನೆಗಳು ಮೂಡ್ತಾವಲ್ವ, ಆ ಭಾವನೆಗಳನ್ನು ಅನುಚಿತವಾಗಿ ಉಪಯೋಗಿಸಿದರೆ ಈ ಎಲ್ಲ ಗುಣಗಳು ನಮ್ಮನ್ನು ಮನುಷ್ಯರಾಗಿ ಉಳಿಯಲು ಬಿಡೋದಿಲ್ಲ, ಮಾನವೀಯತೆ ಮನುಷ್ಯತ್ವ ತುಂಬಿದ ಮನುಷ್ಯರಾಗಿ ಉಳಿಯಲು ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಯಾವುದನ್ನು ಯಾವ ಸಮಯದಲ್ಲಿ ಎಷ್ಟು ಬಳಸಬೇಕೋ ಆ ಸಮಯದಲ್ಲಿ ಅದನ್ನು ಅಷ್ಟಾಗಿ ಬಳಸಬೇಕು. ಅಂದರೆ ಅತಿಯಾದರೆ ಅಮೃತನೂ ವಿಷ ಅಂತಾರಲ್ಲ, ಆ ರೀತಿ ನಾವು ಸಂಯಮ, ಶಾಂತಿ, ತಾಳ್ಮೆಯಿಂದ ಇರಲೇಬೇಕು ಕೆಲವು ವಿಚಾರದಲ್ಲಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ವಿಚಾರ ಕೆಲವರಿಗೆ ಇಲ್ಲಿ ನೇರವಾಗಿ ರೆಸನೇಟ್ ಆಗ್ತಾ ಇದೆ. ಅಂದರೆ ಈ ವಿಚಾರದಲ್ಲಿ ಕೆಲವರು ತುಂಬಾನೇ ಮನಸ್ಸು ಕೆಡಿಸ್ಕೊಂಡಿದ್ದೀರಾ, ಕುಗ್ಗಿ ಹೋಗಿದ್ದೀರಾ, ನಂಬಿಕೆಯನ್ನು ಕಳ್ಕೊಂಡಿದ್ದೀರಾ, ಭರವಸೆನ ಕಳ್ಕೊಂಡಿದ್ದೀರಾ, ಆತ್ಮವಿಶ್ವಾಸವನ್ನು ಕಳ್ಕೊಂಡಿದ್ದೀರಾ. ಕೆಲವರ ವಿಚಾರದಲ್ಲಾಗಿರ್ಬೋದು, ಇಲ್ಲ ಕೆಲವು ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೀತಿಲ್ಲ ಅನ್ನೋ ವಿಚಾರದಲ್ಲಿ ನೀವು ಕುಗ್ಗು ಹೋಗಿದ್ದೀರಾ. ಹಾಗಾಗಿ ಇಲ್ಲಿ ಬಾಬಾ ನಿಮಗೆ ಸಮಾಧಾನವಾಗಿ ಹೇಳ್ತಾ ಇದ್ದಾರೆ, ನೀವು ಸಮಾಧಾನವಾಗಿದ್ದಷ್ಟು ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಅಂದರೆ ನಿಮ್ಮಲ್ಲಿ ಮೂಡ್ತಾ ಇರುವ ಭಾವನೆಗಳನ್ನು ಅನುಚಿತವಾಗಿ ಅವುಗಳನ್ನು ತಗೊಂಡು ಹೋಗಬೇಡಿ, ಉಚಿತವಾಗಿ ಎಷ್ಟು ಬೇಕೋ ಅಷ್ಟು ನೀವು ಅದಕ್ಕೆ ಮಹತ್ವ ಕೊಡಿ, ಖಂಡಿತವಾಗಿ ಅದು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ತಿರುವನ್ನು ಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಕೆಲವರಿಗೆ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗೆ ಕೆಲವರಿಗೆ ಇಲ್ಲಿ ಬಾಬಾ ನೇರವಾಗಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ, ನಿಮ್ಮಲ್ಲಿರುವ ಕೆಲವು ಗುಣಗಳನ್ನು ನೀವು ತ್ಯಜಿಸಬೇಕು. ಅಂದರೆ ಕೆಲವು ಅಭ್ಯಾಸಗಳಿಂದ ನೀವು ಹೊರಗೆ ಬರಲೇಬೇಕು. ಆಗ ನಿಮ್ಮ ಕರ್ಮ ಶುದ್ಧವಾಗುತ್ತೆ, ನಿಮ್ಮ ಯೋಗ ಇದೆಯಲ್ಲ ಅದು ಒಂದು ಒಳ್ಳೆಯ ರೀತಿಯಲ್ಲಿ ಅರಳುತ್ತೆ, ನೀವೇನು ಬಯಸ್ತೀರಲ್ಲ ಅದು ನಿಮಗೆ ಸಿಗುತ್ತೆ. ಹಾಗಾಗಿ ನಿಮ್ಮಲ್ಲಿ ಸ್ವಲ್ಪ ಪರಿವರ್ತನೆಗಳನ್ನು ತಂದ್ಕೊಳ್ಳಿ, ನಿಮ್ಮ ಅಭ್ಯಾಸಗಳನ್ನು ಬಿಟ್ಟು ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಮನುಷ್ಯನ ಯೋಗ್ಯತೆ ಅನ್ನೋದು ಅವನ ಹಾವ ಭಾವ ನಡವಳಿಕೆಯಿಂದ, ಅವನ ವಿನಯ ನಮ್ರತೆ, ಅವನ ಕರ್ಮಗಳಿಂದ ಗುರುತಿಸಲ್ಪಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಆ ಕರ್ಮಗಳನ್ನು ಅಳೆದು ತೂಗಿಯೇ ನಾನು ಫಲವನ್ನು ಕೊಡೋದು ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಕೆಲವರು ಕೆಲವು ಅಭ್ಯಾಸಗಳಿಂದ ಹೊರಗೆ ಬರಬೇಕು, ಒಂದು ತಿದ್ದಿಕೊಳ್ಳಲು ಒಂದು ಅವಕಾಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಅದು ಯಾರಿಗೋ ಒಂದು ನೋವಾಗೋ ರೀತಿಲಿ ಮಾತಾಡ್ತಾ ಇದ್ದೀರೋ, ಇಲ್ಲ ಒಬ್ಬರ ಮೇಲೆ ಕೋಪಗೊಳ್ತಾ ಇದ್ದೀರೋ ವಿನಾಕಾರಣ, ಇಲ್ಲಿ ಕೆಲವೊಂದು ಸಾರಿ ನಿಮ್ಮನ್ನೇ ನೀವು ಅಗೌರವದಿಂದ ನೋಡ್ಕೊಳ್ತಾ ಇದ್ದೀರೋ, ಖಿನ್ನತೆಗೆ ಜಾರಿಸ್ತಾ ಇದ್ದೀರೋ, ಚಿಂತೆಗೆ ಜಾರಿಸ್ತಾ ಇದ್ದೀರೋ, ಒಟ್ಟಾರೆಯಾಗಿ ಇಲ್ಲಿ ಈ ವಿಚಾರ ನಿಮಗೆ ರೆಸನೇಟ್ ಆಗ್ತದೆ. ನೀವು ಅಂತಹ ಅಭ್ಯಾಸಗಳಿಂದ ಹೊರಗೆ ಬರಬೇಕು. ಅದು ಸಿಗರೇಟ್ ಸೇದೋದಾಗಿರ್ಬೋದು, ಇಲ್ಲ ಕುಡಿಯೋ ವಿಚಾರ ಆಗಿರ್ಬೋದು, ಇಲ್ಲ ಇನ್ನೊಬ್ಬರ ಬಗ್ಗೆ ಮಾತಾಡೋ ವಿಚಾರ ಆಗಿರ್ಬೋದು, ಆಡ್ಕೊಳ್ಳೋ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಅದೆಲ್ಲವೂ ಕೆಟ್ಟ ಅಭ್ಯಾಸ ಅನ್ನೋ ರೀತಿಲಿ ಇಲ್ಲಿ ಪರಿಗಣನೆಗೆ ತಗೊಳ್ತಾ ಇದ್ದಾರೆ. ಹಾಗಾಗಿ ನೀವು ಇಂಥ ವಿಚಾರಗಳಿಂದ ಹೊರಗೆ ಬಂದಾಗಲೇ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ತುಂಬಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ನಿಮ್ಮ ಯೋಗ ಯೋಗ್ಯತೆಯನ್ನು ಅಳೆದ ಮೇಲೆ ನಾನು ಅದಕ್ಕೆ ಫಲ ಕೊಡೋದು ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಕೆಲವರ ಎನರ್ಜಿಯ ಪ್ರಕಾರ ನೇರವಾಗಿ ನಿಮಗೆ ಬಾಬಾರವರಿಂದ ಒಂದು ಸೂಚನೆ ಸಿಗ್ತಾ ಇದೆ. ಅಂದರೆ ಕರ್ಮ ಮಾಡೋದಷ್ಟೇ ನಿಮ್ಮ ವಿಚಾರ ಆಗಿರುತ್ತೆ. ಇಲ್ಲಿ ಕರ್ಮ ಮಾಡು, ಫಲ ನಾನು ಕೊಡೋದಲ್ವಾ, ನೀನ್ಯಾಕೆ ಯಾರದ್ದೋ ಮೇಲೆ ದ್ವೇಷ ಸಾಧಿಸಿ ಅವರೇನೋ ಮಾಡ್ತಾರೆ ಅಂತೇಳಿ ನೀವೇನೋ ಮಾಡೋಕ್ಕೋಗಿ ಅದರಿಂದ ಒಂದು ಕರ್ಮವನ್ನು ವೃದ್ಧಿ ಮಾಡ್ಕೊಳ್ತೀರಾ? ನನ್ನಲ್ಲಿ ವಿಶ್ವಾಸ ಇದೆ ಅಂದಮೇಲೆ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ, ನಿಮ್ಗೇನು ಒಳ್ಳೇದು ಸಿಗಬೇಕು ಅಂತ ಇರುತ್ತಲ್ಲ ಅದನ್ನು ನಾನು ಕೊಡ್ತೀನಿ, ಅದು ಬಿಟ್ಟು ಅವರೇನೋ ಮಾಡಿದರು ಅಂತೇಳಿ ನೀವು ಕೂಡ ಅದನ್ನೇ ಮಾಡುವ ಅವಶ್ಯಕತೆ ಇಲ್ಲ ಅನ್ನೋ ರೀತಿ ಬಾಬಾ ನಿಮಗೆ ಎಚ್ಚರಿಸ್ತಾ ಇದ್ದಾರೆ. ಕೆಲವರು ನಿಮ್ಮ ಮನಸ್ಸಲ್ಲಿ ಕೆಲವು ವಿಚಾರಗಳನ್ನು ಇಟ್ಕೊಂಡು ಕೊರಗ್ತಾ ಇದ್ದಾರೆ, ಅದನ್ನು ಮುಕ್ತವಾಗಿ ಹೇಳ್ಕೊಳ್ಳೋಕ್ಕೆ ನಿಮಗೆ ಯಾರೂ ಸಿಗ್ತಾ ಇಲ್ಲ. ಖಂಡಿತ ನೀವು ಯಾರ ಬಳಿ ಹೇಳಬೇಕು ಅಂತಿದ್ರೆ, ಯಾರಿಂದ ನಿಮಗೆ ಆ ಸಮಸ್ಯೆ ಉಂಟಾಗಿದೆಯೋ ಅವರ ಎದುರಿಗೆ ನೀವು ಆ ವಿಚಾರಗಳನ್ನು ಹೇಳ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಅದು ಬಿಟ್ಟು ಬೇರೆ ಯಾರ ಹತ್ರನೂ ಕೂಡ ನೀವು ಆ ವಿಚಾರವನ್ನು ಹೇಳ್ಕೊಳ್ಬೇಡಿ. ನನ್ನನ್ನು ಬಿಟ್ಟರೆ ನೇರವಾಗಿ ನೀವು ಯಾರಿಗೆ ಹೇಳಬೇಕು ಅಂತ ಇದ್ರೋ ಇಲ್ಲ ಯಾರಿಂದ ನಿಮಗೆ ಸಮಸ್ಯೆ ಉಂಟಾಗಿದೆಯೋ ಅವ್ರ ಹತ್ರನೇ ನೇರವಾಗಿ ಮಾತನಾಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ಯಾರನ್ನೂ ಕೂಡ ಮಧ್ಯೆ ಯಾರನ್ನೂ ಕೂಡ ನಂಬೇಡಿ, ನೇರವಾಗಿ ನೀವೇ ಅವರನ್ನು ಕಾಂಟ್ಯಾಕ್ಟ್ ಮಾಡಿ, ಆಗ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಏನಾಗುತ್ತೋ ಏನೋ, ಅವ್ರು ಏನಂತಾರೋ ಏನೋ, ಹೆದರೋದು ಬೇಡ, ಅಂಜಿಕೆ ಬೇಡ. ಏನು ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡಿದೆಯಲ್ಲ, ಗೊಂದಲ ಇದೆಯಲ್ಲ, ಅದನ್ನು ನೇರವಾಗಿ ಎದುರಿಸುವ ಪ್ರಯತ್ನವನ್ನು ಮಾಡಿ. ಮುಂದೆ ಏನೋ ಆಗುತ್ತೆ ಅನ್ನೋ ಭಯದಲ್ಲಿ, ಆತಂಕದಲ್ಲಿ ನೀವು ಈ ಸಮಯದಲ್ಲಿ ಕುಗ್ತಾ ಇದ್ದೀರಾ, ವಾಸ್ತವವಾಗಿ ನಿಮ್ಮ ಬದುಕನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಾ. ಆ ರೀತಿ ಆಗೋದು ಬೇಡ. ನೀವೇನು ಒಂದು ಚಿಂತೆಯಲ್ಲಿದ್ದೀರಾ, ಆ ಕೊರಗನ್ನು ದೂರ ಮಾಡ್ಕೊಳ್ಬೇಕು ಅಂದರೆ ನೀವು ಆ ಸಿಚುವೇಶನ್, ಆ ಸಂದರ್ಭವನ್ನು ಎದುರಿಸಲೇಬೇಕು. ಅವರ ಎದುರಿಗೆ ಹೋಗಿ ನಿಲ್ಲುವ ಪ್ರಯತ್ನವನ್ನು ಮಾಡಿ, ನಿಮ್ಮ ಅನೇಕ ರೀತಿಯ ಸಂದೇಹಗಳಿಗೆ ಉತ್ತರ ಸಿಗುತ್ತೆ. ಹಾಗೆ ನಿಮ್ಮ ವಿರುದ್ಧ ಕೆಲವರು ಸಂಚು ಮಾಡ್ತಾ ಇದ್ದಾರೆ ಅಂತೇಳಿ ನಿಮಗೆ ಈಗ ತಿಳಿದಿದೆ. ಖಂಡಿತ ಆ ಸಂಚು ನಡೀತಾ ಇದೆ, ನಡೆದಿದೆ. ಆದರೆ ಅದರ ಬಗ್ಗೆ ಚಿಂತೆ ಮಾಡೋದನ್ನು ಬಿಟ್ಟು ನಿಮ್ಮ ಕೆಲಸದಲ್ಲಿ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ, ನನ್ನ ಮೇಲೆ ನಂಬಿಕೆ ಇಡಿ, ನನ್ನ ಶರಣದಲ್ಲಿದ್ದೀರಾ ಅನ್ನೋ ವಿಚಾರ ಎಂದಿಗೂ ಕೂಡ ನೀವು ಮರೆಯಬಾರದು. ಅದೇ ನಿಮಗೆ ರಕ್ಷಣೆಯಾಗಿರುತ್ತೆ. ಯಾವಾಗ ನೀವು ನಿಮ್ಮ ಮೇಲೆ ಆತ್ಮವಿಶ್ವಾಸವನ್ನು ಕಳ್ಕೊಂಡು ನನ್ನ ಮೇಲೆ ಸಂದೇಹ ಪಡ್ತೀರಲ್ಲ, ಆಗ ನಿಮ್ಮ ವಿರುದ್ಧ ಏನು ಸಂಚು ಮಾಡ್ತಾ ಇದ್ದಾರಲ್ಲ ಆ ಸಂಚು ನೇರವಾಗಿ ನಿಮ್ಮ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಧೃತಿಗೆಡೋದು ಬೇಡ, ಧೈರ್ಯಗೆಡೋದು ಬೇಡ, ನಾನು ನಿಮ್ಮ ಜೊತೆಗಿದ್ದೀನಿ. ಹಾಗೆ ನೀವೇನು ಒಂದು ದಾನ ಧರ್ಮದ ಸೇವೆಯನ್ನು ಮಾಡ್ತಾ ಇದ್ದೀರಲ್ಲ, ಖಂಡಿತ ಆ ದಾನ ಧರ್ಮದ ಸೇವೆ ಕೂಡ ಇಂತಹ ದೋಷಗಳನ್ನು, ಇಂತಹ ನಕಾರಾತ್ಮಕ ಪ್ರಭಾವವನ್ನು ನಿಮ್ಮಿಂದ ದೂರ ಇಡುತ್ತೆ, ಅಂದರೆ ತಡೆಗಟ್ಟಲಿಕ್ಕೆ ಸಹಾಯ ಮಾಡುತ್ತೆ. ಯಾರೇ ನಿಮ್ಮ ಮೇಲೆ ಏನೇ ಕೆಟ್ಟ ಪರಿಣಾಮ ಬೀರ್ತಾ ಇದ್ದಾರೆ ಅಂದರೂ ಕೂಡ ನೀವೇನು ದಿನನಿತ್ಯ ಒಂದು ಸೇವೆ, ದಾನ, ಧರ್ಮ, ಪೂಜೆ, ವ್ರತ, ಒಂದು ಪ್ರಾಮಾಣಿಕ ಪ್ರಯತ್ನ, ಒಳ್ಳೆಯ ಉದ್ದೇಶ ಕರ್ಮಗಳನ್ನು ಮಾಡ್ತಾ ಸಾಕ್ತಾ ಇದ್ರಲ್ಲ, ಯಾವುದೂ ಕೂಡ ವ್ಯರ್ಥ ಆಗ್ತಾ ಇಲ್ಲ. ಅವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮ ಬಲವಾಗಿ ನಿಮಗೆ ಸಹಾಯಕ್ಕೆ ನಿಲ್ತಾ ಇದ್ದಾವೆ. ಹಾಗಾಗಿ ಈ ಯೋಜನೆಗಳನ್ನು ನೀವು ಯಾವತ್ತಿಗೂ ಕೈ ಬಿಡಬೇಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ನಿಮಗೆ ಗೊತ್ತಿಲ್ಲ, ಹಸಿದವರಿಗೆ ಅನ್ನ ಕೊಟ್ಟಿದ್ದೀರಾ, ಯಾರಿಗೋ ಒಂದು ನೀರನ್ನು ಕೊಟ್ಟಿದ್ದೀರಾ, ಒಂದು ವಸ್ತ್ರವನ್ನು ಕೊಡಿಸಿದ್ದೀರಾ, ಯಾರಿಗೋ ಒಂದು ರಸ್ತೆಯನ್ನು ದಾಟಿಸಿದ್ದೀರಾ ಅಂದರೆ ಖಂಡಿತವಾಗಿ ಅದು ಯಾವುದೂ ಕೂಡ ವ್ಯರ್ಥ ಆಗಿಲ್ಲ. ಅದೆಲ್ಲವೂ ಕೂಡ ನಾನೇ ಆಗಿದ್ದೀನಿ. ಅವರೆಲ್ಲರ ಮೂಲಕ ನಾನು ನಿನ್ನ ಕರ್ಮವನ್ನು ಸ್ವೀಕಾರ ಮಾಡಿದ್ದೀನಿ, ನಿಮ್ಮ ದೋಷಗಳನ್ನು ನಾನು ಸ್ವೀಕಾರ ಮಾಡಿದ್ದೀನಿ. ಹಾಗಾಗಿ ಯಾಕಂದರೆ ನಿನ್ನ ಸುತ್ತ ಒಂದು ಸಕಾರಾತ್ಮಕ ಎನರ್ಜಿಯನ್ನು ನಾನು ಕ್ರಿಯೇಟ್ ಮಾಡಬೇಕಾಗಿತ್ತು, ಅಂದರೆ ನಿನ್ನ ಸುತ್ತ ಒಂದು ಸಕಾರಾತ್ಮಕ ಒಂದು ಬಲವನ್ನು ನಾನು ಹೆಚ್ಚಿಸಬೇಕಾಗಿತ್ತು. ಹಾಗಾಗಿ ನಿನ್ನಿಂದ ಒಂದು ಸಹಾಯವನ್ನು ಮಾಡಿಸಿ ಮೊದಲು ನಿನ್ನಲ್ಲಿ ಆತ್ಮವಿಶ್ವಾಸವನ್ನು ಮೂಡುವಂತೆ ಮಾಡ್ತಾಯಿದ್ದೀನಿ. ನಿನ್ನ ಸುತ್ತ ಒಂದು ಸಕಾರಾತ್ಮಕ ರಕ್ಷಾ ಕವಚವನ್ನು ನಾನು ಸೃಷ್ಟಿಸ್ತಾ ಇದ್ದೀನಿ. ಹಾಗಾಗಿ ಇದು ನಿನಗೆ ಬಲ ಕೊಡುತ್ತೆ. ನೀನು ಮಾಡ್ತಾ ಇರೋ ಯಾವುದೇ ಸೇವೆ ಕೂಡ ವ್ಯರ್ಥವಾಗಿಲ್ಲ, ವ್ಯರ್ಥವಾಗಲಿಕ್ಕೆ ನಾನು ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ಈ ಸಮಯದಲ್ಲಿ ನೀವು ಬದಲಾವಣೆಯಾಗಿ ಅನೇಕ ರೀತಿಯಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಅನೇಕ ರೀತಿಯ ಸೇವೆಗಳನ್ನು ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ನಿಮ್ಮ ಪರವಾಗಿ ಎಲ್ಲ ರೀತಿಯ ಸಿದ್ಧತೆ ನಡೀತಾ ಇದೆ. ಅದು ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಆದರೆ ಮುಂದಿನ ದಿನಗಳಲ್ಲಿ ನೀವು ಅದರ ಫಲವನ್ನು ಅನುಭವಿಸ್ತೀರಿ. ಈ ಸಮಯದಲ್ಲಿ ನಿಮಗೆ ಕಷ್ಟ ಇದೆ, ಕಷ್ಟ ಹೆಚ್ಚುತ್ತಾ ಇದೆ ಅಂದರೆ ಅದರ ವೇಗತೆ ತೀವ್ರವಾಗಿದೆ ಅಂದರೆ ಖಂಡಿತವಾಗಿ ಅದು ನಿಮ್ಮಿಂದ ಅಂತ್ಯವಾಗುವ ಸಮಯ ಬಂದಿದೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಅದರ ತೀವ್ರತೆ ಹೆಚ್ಚಾಗ್ತಿದೆ ಅಂತೇಳಿ ಅನ್ನಿಸ್ತಾ ಇದೆ ಅಷ್ಟೇ. ಈ ಸಮಯದಲ್ಲೇ ನೀವು ದೃಢವಾಗಿರಬೇಕು ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಮೆಸೇಜ್ ಕೊಡ್ತಾ ಇದ್ದಾರೆ. ಕೆಲವರಿಗೆ ಇಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ, ಎಷ್ಟು ನೀವು ಒತ್ತಾಯಪೂರ್ವಕವಾಗಿ ಯಾವುದನ್ನಾದರೂ ಪಡ್ಕೊಳ್ಳೋಕ್ಕೆ ಹಂಬಲಿಸ್ತೀರೋ ಅದು ಅಷ್ಟೇ ನಿಮ್ಮಿಂದ ದೂರವಾಗ್ತಾ ಹೋಗುತ್ತೆ, ಅಷ್ಟೇ ನಿಮ್ಮ ಪ್ರಯತ್ನಗಳು ವ್ಯರ್ಥವಾಗ್ತಾ ಹೋಗ್ತದೆ. ಹಾಗಾಗಿ ನೀವು ಕೂಡ ಸ್ವಲ್ಪ ಮೌನದಿಂದ ಶಾಂತವಾಗಿ ಆಲೋಚನೆ ಮಾಡಿ, ಹಾಗೆ ಸಮಯ ಸಂದರ್ಭಕ್ಕೆ ಸ್ವಲ್ಪ ಸಮಯ ಕೊಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ. ಅಂದರೆ ಬದಲಾವಣೆ ಇದೆಯಲ್ಲ, ನಿಮ್ಮಲ್ಲಾಗುವ ಒಂದು ಬದಲಾವಣೆ ಖಂಡಿತವಾಗಿಯೂ ನಿಮ್ಮ ಮುಂದಿನವರನ್ನು ಕೂಡ ಬದಲಾಯಿಸುತ್ತೆ. ಹಾಗಾಗಿ ಅವರು ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬಂದೇ ಬರ್ತಾರೆ. ಸ್ವಲ್ಪ ಸಮಯ ಕೊಡಿ, ಹಾಗೆ ನಿಮ್ಮನ್ನು ನೀವು ಕೆಲವು ವಿಚಾರಗಳಲ್ಲಿ ತಿದ್ಕೊಳ್ಳಿ. ಆಗ ಅವರಲ್ಲೂ ಕೂಡ ಕೆಲವು ವಿಚಾರಗಳು ಮನದಟ್ಟಾಗ್ತವೆ. ಹಾಗಾಗಿ ನಿಮ್ಮ ಸಂಪರ್ಕ ಅಂದರೆ ಏನು ನಿಮ್ಮ ಸಂಬಂಧ ದೂರ ಆಗಿದೆಯಲ್ಲ, ಆ ಸಂಬಂಧ ಒಂದಾಗಲಿಕ್ಕೆ ಎಲ್ಲ ರೀತಿಯ ತಯಾರಿ ನಡೀತಾ ಇದೆ. ನಿಮ್ಮ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ಒಂದು ಕೆರೆಯ ದಂಡೆ ಮೇಲೆ ನೀವಿದ್ದೀರಾ, ನೀವು ಸೇರಬೇಕು ಅಂತ ಹೇಳಿ ಏನು ಅಂದ್ಕೊಂಡಿದ್ದೀರಲ್ಲ, ಅವರು ಇನ್ನೊಂದು ಕೆರೆಯ ದಂಡೆಯಲ್ಲಿದ್ದಾರೆ. ನೀವು ಅವರನ್ನು ಸೇರಬೇಕು ಅಂತೇಳಿ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡಿದ್ದೀರಾ, ಪ್ರಾರ್ಥನೆ ಕೂಡ ಮಾಡಿದ್ದೀರಾ, ಕೆಲವರ ಮೂಲಕ ಹೇಳಿಸಿದ್ದೀರಾ. ಆದರೂ ಕೂಡ ಭಿನ್ನಾಭಿಪ್ರಾಯಗಳು ಹೆಚ್ಚಿವೆ. ಅಂದರೆ ಮೂರನೇ ವ್ಯಕ್ತಿಗಳು, ಅಂದರೆ ನಿಮ್ಮ ಮಧ್ಯೆ ಇರುವ ಮೂರನೇ ವ್ಯಕ್ತಿಗಳು ಅವರನ್ನು ನಿಮ್ಮ ಹತ್ರ ಬಂದು ಸೇರಲಿಕ್ಕೆ ಬಿಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರಗಳು ರೆಸನೇಟ್ ಆಗ್ತಾ ಇದೆ. ಆದರೆ ನಿಮ್ಮ ಪ್ರಾರ್ಥನೆ ದೃಢವಾಗಿದೆ. ಖಂಡಿತವಾಗಿಯೂ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮನ್ನು ನಾನು ದಡ ಸೇರಿಸ್ತೀನಿ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಇವತ್ತು ನನ್ನ ದರ್ಶನಕ್ಕೆ ಸಾಕಷ್ಟು ಜನರು ಬಂದಿದ್ದೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಾನು ನಿಮ್ಮಿಂದ ಬಯಸೋದು ಏನು ಅಂತ ಹೇಳಿ ಇಲ್ಲಿ ಬಾಬಾ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದರೆ ಬಾಬಾರವರೇ ಎಲ್ಲ ಕೊಟ್ಟಿರೋದಲ್ಲ, ಈ ಪ್ರಕೃತಿಯ ಪ್ರತಿ ಸೃಷ್ಟಿಯು ಭಗವಂತನದ್ದೇ ಅಂದಮೇಲೆ ನಾವೊಂದು ಹೂವು ಅರ್ಪಣೆ ಮಾಡ್ತೀವೋ, ಒಂದು ಹಣ್ಣು ಅರ್ಪಣೆ ಮಾಡ್ತೀವೋ, ಏನು ಒಂದು ನೈವೇದ್ಯ ಅರ್ಪಣೆ ಮಾಡ್ತೀವೋ ಅವೆಲ್ಲವೂ ಅವ್ರು ಕೊಟ್ಟದ್ದನ್ನೇ ನಾವು ಅವರಿಗೆ ಅರ್ಪಣೆ ಮಾಡ್ತೇವೆ ಅಲ್ವಾ. ಆದರೆ ಇಲ್ಲಿ ಬಾಬಾ ನಿಮ್ಮಿಂದ ಏನು ಕೇಳ್ತಾ ಇದ್ದಾರೆ, ಬಯಸ್ತಾ ಇದ್ದಾರೆ ಅಂದರೆ, ನಾನು ಕೊಟ್ಟದ್ದನ್ನೇ ನನಗೆ ಕೊಡಬೇಡಿ. ನಿಮ್ಮ ಒಂದು ಅಹಂಕಾರ ಬಿಡೋದಾಗಿರ್ಬೋದು, ಕೆಟ್ಟ ಆಲೋಚನೆ ಬಿಡೋದಾಗಿರ್ಬೋದು, ಹಾಗೆ ಒಳ್ಳೆಯ ರೀತಿಯ ನಿಮ್ಮ ಪರಿವರ್ತನೆ, ನಿಮ್ಮ ಮನಸ್ಸಿನ ಪರಿವರ್ತನೆ, ಆತ್ಮವಿಶ್ವಾಸ, ಧೈರ್ಯದಿಂದ ಬರುವ ಎಲ್ಲ ಸ್ಥಿತಿಗತಿಗಳನ್ನು ಎದುರಿಸಿ ನಿಲ್ಲೋದಾಗಿರ್ಬೋದು, ಇಂಥ ಆತ್ಮವಿಶ್ವಾಸವನ್ನು ನನಗೆ ಕೊಡಿ, ನಿಮ್ಮ ಕೆಟ್ಟದನ್ನು ನನಗೆ ಸಮರ್ಪಣೆ ಮಾಡಿ, ನಾನು ಅದನ್ನು ನಿಮಗೆ ಒಳ್ಳೆಯದಾಗಿ ಪರಿವರ್ತನೆ ಮಾಡಿಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನೀವು ಪ್ರೀತಿಯಿಂದ ಅವ್ರಿಗೆ ಏನು ಸಮರ್ಪಣೆ ಮಾಡಬೇಕು ಅಂತೇಳಿ ಹೋಗ್ತಿರಲ್ಲ ವಸ್ತುಗಳನ್ನು ತಗೊಂಡು, ಆ ವಸ್ತುಗಳ ಜೊತೆ ನಿಮ್ಮನ್ನು ಕೂಡ ಅವರಿಗೆ ಸಮರ್ಪಣೆ ಮಾಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ನೇರವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮಲ್ಲಿರುವ ಅಹಂಕಾರ ಆಗಿರ್ಬೋದು, ದುರುದ್ದೇಶ ಆಗಿರ್ಬೋದು, ದ್ವೇಷ ಆಗಿರ್ಬೋದು, ಅಸೂಯೆ ಆಗಿರ್ಬೋದು, ಕೋಪ ಆಗಿರ್ಬೋದು, ಇವೆಲ್ಲವನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗಬೇಕು. ಹಾಗೆ ಪರಿಪೂರ್ಣವಾಗಿ ನಮ್ಮ ಇಚ್ಛೆಗಳನ್ನು ಕೂಡ ಅವರ ಪಾದಗಳಲ್ಲಿಟ್ಟು ಶರಣಾಗಬೇಕು. ಯಾವುದು ಯಾವ ಸಮಯಕ್ಕೆ ನಮಗೆ ಯಾವುದು ಒಳ್ಳೆಯದೋ ಅದನ್ನು ಕೊಡಬೇಕು ಅಂತೇಳಿ ಅವರು ಖಂಡಿತವಾಗಿ ಸಮಯಕ್ಕೆ ಸರಿಯಾಗಿ ನಮಗೆ ಮುಟ್ಟಿಸ್ತಾರೆ. ವಿಶ್ವಾಸ ನಮಗಿರಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಕೆಲವರ ಎನರ್ಜಿಯ ಪ್ರಕಾರ ಇನ್ನು 6 ತಿಂಗಳಲ್ಲಿ ನೀವು ನಿಮ್ಮ ಜೀವನದಲ್ಲಿ ಮಹತ್ತರವಾದ ಕೆಲವು ತಿರುವುಗಳನ್ನು ಕಾಣ್ತೀರಾ. ಅಂದರೆ ಕೆಲವು ಘಟನೆಗಳು ಅಹಿತಕರವಾಗಿಯೂ ಕೂಡ ನಡೀಬೋದು. ಆದರೆ ನೀವು ಗುರುವಿನ ಶರಣದಲ್ಲಿ ದೃಢವಾದ ವಿಶ್ವಾಸವಿಟ್ಟು ನೀವು ನಡಿಬೇಕಾಗತ್ತೆ. ಆಗ ಅಹಿತಕರ ಘಟನೆಗಳು ಒಳ್ಳೆಯ ಘಟನೆಗಳಾಗಿ ಪರಿವರ್ತನೆಗೊಳ್ತವೆ. ನಿಮ್ಮ ನಂಬಿಕೆ ಯಾವಾಗಲೂ ಕೂಡ ಅಲುಗಾಡಬಾರ್ದು ಅನ್ನೋ ರೀತಿಲಿ ಏನು ವಿಶ್ವಾಸ ಇಟ್ಟಿದ್ದೀರಲ್ಲ ಈ ಸಮಯದಲ್ಲಿ, ಆ ವಿಶ್ವಾಸ ಯಾವಾಗಲೂ ದೃಢವಾಗಿರಲಿ. ಯಾಕಂದರೆ ಮುಂದೆ ಕೆಲವು ಪರಿಸ್ಥಿತಿಗಳನ್ನು, ಸಂದಿಗ್ಧತೆಗಳನ್ನು ಎದುರಿಸುವ ಸಂದರ್ಭ ನಿಮ್ಮ ಜೀವನದಲ್ಲಿ ಬರುತ್ತೆ. ಈ ಸಮಯದಿಂದಲೇ ಅದಕ್ಕೊಂದು ತಯಾರಿಯನ್ನು ಈಗಾಗಲೇ ನೀವು ಶುರು ಮಾಡಿಬಿಟ್ಟಿದ್ದೀರಾ. ಗುರುವಿನ ಪಾದಗಳಲ್ಲಿ ಶರಣಾಗಿ ಆಗಿರ್ಬೋದು, ಒಳ್ಳೆಯ ಕರ್ಮಗಳ ಉದ್ದೇಶವನ್ನು ಹೊಂದಿ ಆಗಿರ್ಬೋದು, ನೀವು ಅದರ ತಯಾರಿಯನ್ನು ಶುರು ಮಾಡಿದ್ದೀರ. ಅಂದರೆ ಅದೇನು ಒಂದು ಘಟನೆ ಸಂಭವಿಸಬೇಕು ಅಂತ ಇದೆಯಲ್ಲ, ಅದನ್ನು ಒಂದು ಒಳ್ಳೆಯ ಘಟನೆಯಾಗಿ ಪರಿವರ್ತಿಸುವಂತಹ ಎಲ್ಲ ರೀತಿಯ ಸಿದ್ಧತೆಯನ್ನು ನೀವು ನಿಮ್ಮ ಕೈಯಾರೆ ಮಾಡ್ಕೊಂಡಿದ್ದೀರಾ. ಅದಕ್ಕೆ ಬಾಬಾ ಪ್ರೇರಣೆ ನೀಡಿದ್ದಾರೆ. ಅದಕ್ಕೋಸ್ಕರನೇ ಈ ಬದಲಾವಣೆ ನಿಮ್ಮ ಜೀವನದಲ್ಲಿ ಆಗಿರೋದು. ಹಾಗಾಗಿ ಮುಂದಿನ 6 ತಿಂಗಳ ಭವಿಷ್ಯ ನಿಮ್ಮ ಕೈಯಲ್ಲೇ ಇಟ್ಟಿದ್ದಾರೆ ಬಾಬಾ. ಅಂದರೆ ನೀವು ಯಾವ ರೀತಿ ಕರ್ಮ ಮಾಡ್ತೀರೋ ಅದಕ್ಕೆ ಅನುಗುಣವಾಗಿ ನಿಮ್ಮ ಜೀವನ ಪರಿವರ್ತನೆ ಕಾಣುತ್ತೆ. ಅದಕ್ಕೆ ನಾನು ಸಂಪೂರ್ಣವಾಗಿ ಸಹಾಯ ಮಾಡ್ತೀನಿ, ನಿಮ್ಮ ಜೊತೆಗಿರ್ತೀನಿ, ಮಾರ್ಗದರ್ಶನ ಮಾಡ್ತೀನಿ, ಹಂತ ಹಂತವಾಗಿ ಭರವಸೆ ಮೂಡಿಸ್ತೀನಿ, ಯಾವುದು ತಪ್ಪು ಯಾವುದು ಸರಿ ಅದರಲ್ಲೇ ನೀನು ಸಾಗಬೇಕು ಅನ್ನೋ ರೀತಿಲಿ ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವು ಅಷ್ಟೇ ದೃಢವಾದ ವಿಶ್ವಾಸ ಇಡಬೇಕು. ಈ ಸಂದರ್ಭದಲ್ಲಿ ಬಂದು ಯಾರೋ ಆ ಕಡೆ ಈ ಕಡೆ ನಿಮ್ಮ ವಿಶ್ವಾಸವನ್ನು ಅಲುಗಾಡಿಸಿದ್ರು ಕೂಡ ನೀವು ಗುರುವಿನ ದಿಟ್ಟ ನಂಬಿಕೆಯನ್ನು ಯಾವುದೇ ಕಾರಣಕ್ಕೂ ವಿಶ್ವಾಸವನ್ನು ಬದಲಿಸಬಾರದು, ಕದಡಿಸಬಾರದು ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ ವಿಚಾರ. ಯಾವುದೇ ರೀತಿ ಅಹಿತಕರ ಘಟನೆಗಳು ಅಂದ ತಕ್ಷಣ ಹೆದರೋ ಅವಶ್ಯಕತೆ ಇಲ್ಲ. ಅಂದರೆ ಯಾರೋ ನಿಮಗೆ ಮೋಸ ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದಾರೆ, ಇಲ್ಲ ಯಾವುದೋ ರೀತಿ ವಂಚನೆಗೆ ನಿಮ್ಮನ್ನು ದೂಡಬೇಕು ಅಂತ ಇದ್ದಾರೆ, ಇಲ್ಲ ದಾರಿ ತಪ್ಪಿಸ್ಬೇಕು ಅಂತ ಇದ್ದಾರೆ, ಮೋಸ ಮಾಡಬೇಕು ಅಂತ ಇದ್ದಾರೆ, ಯಾವುದೋ ರೀತಿಲಿ ನಿಮಗೆ ಏನೋ ಒಂದು ಕೆಟ್ಟದನ್ನು ಮಾಡಬೇಕು ಅಂತೇಳಿ ಬಯಸ್ತಾ ಇದ್ದಾರೆ, ಏನೋ ಕಿತ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದಾರೆ. ಅಂದರೆ ಇಂಥವೆಲ್ಲವೂ ನಿಮ್ಮ ಜೀವನದಲ್ಲಿ ಒಂದು ಅಹಿತಕರ ಘಟನೆಗಳೇ ಅಲ್ವಾ? ಅವುಗಳ ವಿರುದ್ಧ ನೀವು ಒಂದು ಹೋರಾಟವನ್ನು ಈಗಾಗಲೇ ಶುರು ಮಾಡಿದ್ದೀರಾ. ಅಂದರೆ ಮುಂದೆ ಏನು ಎದುರಾಗತ್ತಲ್ಲ ಆ ಸಮಸ್ಯೆಗಳ ಪರಿಹಾರಕ್ಕಾಗಿ ಈಗಿಂದಲೇ ಒಂದು ಒಳ್ಳೆಯ ರೀತಿಯ ಕರ್ಮ ಮಾಡುವ ಉದ್ದೇಶವನ್ನು ಹೊಂದಿ ಅದೆಲ್ಲದಕ್ಕೂ ಒಂದು ನೀವು ಹಿಂದೆ ಪ್ರಿಕಾಕ್ಷನ್ ಥರ ಮೆಡಿಸಿನ್ ತಗೊಳಕ್ಕೆ ಶುರು ಮಾಡಿದ್ದೀರಾ ಅಂತ ಹೇಳಿ ಇದರ ಅರ್ಥ. ಅಂದರೆ ಬಾಬಾರವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ಅವರ ಉಪದೇಶಗಳಂತೆ ನಡ್ಕೊಳ್ಳೋಕ್ಕೆ ಶುರು ಮಾಡಿದಿರ. ಖಂಡಿತವಾಗಿಯೂ ಅವರು ನಿಮ್ಮನ್ನು ಈ ರೀತಿಯಾಗಿ ಹೀಲ್ ಮಾಡ್ತಾಯಿದ್ದಾರೆ. ಅಂದರೆ ಮುಂದೆ ಈ ರೀತಿ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬರ್ತವೆ, ಅದಕ್ಕೋಸ್ಕರನೇ ನೀನು ಈ ರೀತಿ ಹಿಂದೆಯೇ ಸಿದ್ಧತೆ ಮಾಡ್ಕೊಳ್ಬೇಕು ಅನ್ನೋ ರೀತಿ ನಿಮ್ಮ ಕರ್ಮಗಳ ಉದ್ದೇಶವನ್ನೇ ಬದಲಾಯಿಸಿ, ನಿಮ್ಮ ಮನಸ್ಥಿತಿಯನ್ನು ಬದಲಾಯಿಸಿ ನಿಮ್ಮನ್ನು ಒಂದು ಒಳ್ಳೆಯದರ ಕಡೆ ಕರ್ಕೊಂಡು ಹೋಗೋ ಎಲ್ಲ ರೀತಿಯಲ್ಲೂ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಒಬ್ಬ ಗುರುವಾಗಿ, ಶಿಕ್ಷಕನಾಗಿ, ನಿಮಗೆ ಮಾರ್ಗದರ್ಶಕರಾಗಿ ಅವರು ಈ ರೀತಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ, ಸಹಾಯ ಮಾಡ್ತಾಯಿದ್ದಾರೆ. ಅಂದರೆ ನೀವು ಮಾಡಿದ ಒಂದು ಪೂಜೆ ಪುನಸ್ಕಾರ ಯಾವುದೇ ರೀತಿ ನಿಮ್ಮನ್ನು ಕೈ ಬಿಟ್ಟಿಲ್ಲ. ಆ ಗುರುವೇ ನೇರವಾಗಿ ಬಂದು ನಿಮ್ಮ ಜೊತೆ ನಿಂತು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ. ಅಂದರೆ ಕೆಟ್ಟದಿಂದ ಪಾರಾಗಲಿಕ್ಕೆ ನಿಮಗೆ ದಾರಿಯನ್ನು ತೋರಿಸ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ಗುರುವನ್ನು ನಂಬಿದರೆ ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕೈ ಬಿಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ನೇರವಾಗಿ ಒಂದು ಸೂಚನೆಯನ್ನು, ಸನ್ನೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ವಿಧಿ ಬರಹವನ್ನು ಬದಲಾಯಿಸಿಕೊಳ್ಳಲು ಕೂಡ ನಾನು ನಿಮಗೆ ಸಹಾಯ ಮಾಡಬಲ್ಲೆ, ನನ್ನಲ್ಲಿ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ನಂಬಿಕೆ ದೃಢವಾಗಿರಲಿ, ಆಗ ನನ್ನ ಎಲ್ಲ ರೀತಿಯ ಸಹಾಯ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ನೀವು ಪರಿವರ್ತನೆಯನ್ನು ಕಂಡುಕೊಳ್ಳೋಕೆ ಸಾಧ್ಯ ಆಗ್ತಾ ಇರೋದು. ಕೆಲವರಿಗೆ ತುಂಬ ಪರಿಸ್ಥಿತಿಗಳನ್ನು ನಿಭಾಯಿಸೋದು ಕಷ್ಟ ಅಂಥೇಳಿ ಅನ್ನಿಸ್ತಾ ಇದೆ. ಹಾಗಂತ ಹೋರಾಟ ಬಿಡೋದ್ರಿಂದ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ ಅಲ್ವಾ?
ನೀವು ಹೋರಾಡಲೇಬೇಕು, ಅದೇ ನಿಮ್ಮ ಕರ್ಮ. ನಿಮ್ಮ ಹೋರಾಟವನ್ನು ನೀವು ಮಾಡಿದಾಗ ಪ್ರಾಮಾಣಿಕವಾಗಿ ಅದರ ಫಲವನ್ನು ಬಾಬಾ ಕೊಡ್ತಾರೆ, ಅಂದರೆ ಗುರುವು ಕೊಡ್ತಾರೆ. ಹಾಗಾಗಿ ಹೋರಾಟದಿಂದ ಹಿಂಜರಿಯೋದು ಬೇಡ. ಅಂದರೆ ಯಾವ ರೀತಿಯಲ್ಲಿ ಆಗಿರ್ಬೋದು, ಒಂದು ಹಣದ ಸಮಸ್ಯೆಯಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ಅನಾರೋಗ್ಯದ ಸಮಸ್ಯೆಯಲ್ಲಾಗಿರ್ಬೋದು, ನಿಮ್ಮ ಕರ್ತವ್ಯಗಳಿಂದ ನೀವು ವಿಮುಖರಾಗಬೇಡಿ. ಅಂದರೆ ಹಾಗಂತ ನಿಮ್ಮ ಕೆಲವು ಕರ್ತವ್ಯಗಳನ್ನು ಕೂಡ ನೀವು ಇಲ್ಲಿ ಮರಿಬಾರ್ದು. ಅಂದರೆ ಯಾರಿಗಾದರೂ ಮಾತು ಕೊಟ್ಟಿದ್ದೀರಾ ಅಂದರೆ ಖಂಡಿತವಾಗಿ ನೀವು ಆ ಮಾತುಗಳಲ್ಲಿ ನೀವು ನಿಲ್ಲಬೇಕು. ಅಂದರೆ ಖಂಡಿತವಾಗಿ ಆ ಮಾತನ್ನು ನೀವು ಉಳಿಸ್ಕೊಳ್ಳೇಬೇಕು. ನಿಮ್ಮಿಂದ ಈ ಸಮಯದಲ್ಲಿ ಆಗ್ತಾ ಇಲ್ಲ ಅಂದರೂ ಕೂಡ ಅವರಿಗೆ ಒಂದು ರೀತಿಲಿ ನೀವು ಹೋಗಿ ನಮ್ರತೆಯಿಂದ ಹೇಳ್ಕೊಳ್ಬೇಕು. ಅದು ಬಿಟ್ಟು ನೀವು ನಿಮ್ಮ ಕರ್ತವ್ಯದಿಂದ ಹಿಂಸರಿಯೋ ಹಾಗಿಲ್ಲ. ಹಾಗೆ ನೀವು ಹಿಂದೆ ಮಾತು ಕೊಟ್ಟಿದ್ರೆ ಈ ಸಮಯದಲ್ಲಿ ನೀವು ಸ್ಥಿತಿವಂತರಾಗಿದ್ದರೂ ಕೂಡ ಆ ಮಾತನ್ನು ಈಡೇರಿಸೋಕ್ಕೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಈಗ ತುಂಬ ಹಣ ಖರ್ಚಾಗ್ಬೋದು, ಇಲ್ಲ ಅಂದರೆ ಅವ್ರ ಜೊತೆ ಸ್ವಲ್ಪ ಸಮಯ ಕಳಿಬೇಕು, ಇಲ್ಲ ಅಂದರೆ ಅವ್ರ ಮನೆಗೆ ಹೋಗಿ ಅವ್ರ ಸೇವೆ ಈ ಥರ ಮಾಡಬೇಕು ಅನ್ನೋ ವಿಚಾರ ಬಂದಿದೆ ಅಂಥೇಳಿ ನಿಮ್ಮ ಒಂದು ಘನತೆ ಗೌರವಕ್ಕೆ ಅದು ಅಡ್ಡಿ ಆಗತ್ತೆ ಅಂತೇಳಿ ನೀವು ಕೊಟ್ಟ ಮಾತನ್ನು ಮರೆತರೂ ಕೂಡ ಕರ್ಮ ಕಾಡತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಅಂದರೆ ಆ ಕರ್ಮ ಮರಳಿ ನಿಮ್ಗೆ ಸಿಗತ್ತೆ. ಆ ಸಮಯವನ್ನು ನೀವು ಕೂಡ ನಿಮ್ಮ ಜೀವನದಲ್ಲಿ ಎದುರಿಸಲೇಬೇಕಾಗತ್ತೆ. ಯಾಕಂದರೆ ನೀವು ಕೊಟ್ಟ ನೋವು ನಿಮ್ಮನ್ನು ಮರಳಿ ಬಂದು ಯಾವುದಾದ್ರೂ ರೀತಿಲಿ ಕಾಡೇ ಕಾಡತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಒಳ್ಳೆಯದನ್ನು ಅವರು ಎಷ್ಟು ಕೊಡ್ತೀನಿ ಅಂತ ಹೇಳಿ ಭರವಸೆಯನ್ನು ಕೊಡ್ತಾರೋ ಅದೇ ರೀತಿ ಕೆಟ್ಟದನ್ನು ಮಾಡಿದರೆ ಕೆಟ್ಟದು ಕೂಡ ನಿನ್ನ ಬಳಿ ಮರಳಿ ಬಂದೇ ಬರುತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಎಚ್ಚರಿಕೆಯನ್ನು ನೀಡ್ತಿದ್ದಾರೆ. ಯಾಕಂದರೆ ಬಾಬಾ ಒಬ್ಬರು ಗುರುವಾಗಿದ್ದಾರಲ್ವ, ಹಾಗಾಗಿ ಅವರು ತನ್ನ ಶಿಷ್ಯನಿಗೆ, ತನ್ನಲ್ಲಿ ಶರಣಾದ ಭಕ್ತರಿಗೆ ಹೇಳಲೇಬೇಕು ಯಾವುದು ಸರಿ ಯಾವುದು ತಪ್ಪು, ಯಾವ ಕರ್ಮವನ್ನು ಮಾಡಿದರೆ ಯಾವ ರೀತಿ ಫಲ ಸಿಗುತ್ತೆ ಅನ್ನೋದನ್ನು ಅವರು ವಿವರಣೆ ಕೊಡಲೇಬೇಕು. ಹಾಗಾಗಿ ಅವರು ಈ ರೀತಿ ಉಪದೇಶಗಳನ್ನು ನಿಮಗೆ ಕೊಡ್ತಾ ಇದ್ದಾರೆ ಅಂದರೆ ನೀವು ನಿಮ್ಮಲ್ಲಿ ಕೆಲವು ಬದಲಾವಣೆಯನ್ನು ಮಾಡ್ಕೊಳ್ಳೇಬೇಕಾಗತ್ತೆ ಈ ಸಮಯದಲ್ಲಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾಕಂದರೆ ನೀವು ಏನು ಇಚ್ಛೆಗಳನ್ನು ಈಡೇರಿಸ್ಕೊಳ್ಬೇಕು ಅಂತೇಳಿ ಬಯಸ್ತಾ ಇದ್ರೋ, ಇಲ್ಲ ಕೆಟ್ಟ ಒಂದು ಕರ್ಮವನ್ನು ಕಳ್ಕೊಳ್ಬೇಕು ಅಂತೇಳಿ ಬಯಸ್ತಾ ಇದ್ರೋ, ಅದೆಲ್ಲವನ್ನು ನಾನು ನಿಮಗೆ ಮಾಡಿಕೊಡ್ಬೇಕು, ಅದೆಲ್ಲದಕ್ಕೂ ಸಹಾಯ ಮಾಡಬೇಕು ಅಂದರೆ ಮೊದಲು ನಾನು ನಿಮ್ಮನ್ನು ತಿದ್ದಲೇಬೇಕಾಗತ್ತೆ, ನಿಮ್ಮನ್ನು ನಾನು ಎಚ್ಚರಿಸಲೇಬೇಕಾಗತ್ತೆ ಕೆಲವು ವಿಚಾರಗಳಲ್ಲಿ. ಹಾಗಾಗಿ ನನ್ನ ಪ್ರಯತ್ನವನ್ನು ನಾನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ. ನೀವು ಕೂಡ ಈಗ ಬದಲಾಗಿದ್ದೀರಾ, ನೀವು ಹಿಂದಿನಂತಿಲ್ಲ. ನಿಮ್ಮ ಮನಸ್ಸಲ್ಲಿ ದಯೆ, ಕರುಣೆ, ಪ್ರೇಮದ ಭಾವ, ಸೇವೆಯ ಭಾವ ಇದೆ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಸಂತೋಷ, ಅಭಿವೃದ್ಧಿಯನ್ನು ನಾನು ತುಂಬಿಸ್ತೀನಿ. ನಿಮ್ಮ ಕುಟುಂಬದ ಸಂಪೂರ್ಣ ಭಾರವನ್ನು ನಾನು ಭರಿಸ್ತೀನಿ. ನಿಮ್ಮ ಕುಟುಂಬದ ಮೇಲೆ ಯಾರ ಕೆಟ್ಟ ದೃಷ್ಟಿನೂ ಬೀಳದೇ ಇರೋ ರೀತಿಯಲ್ಲಿ ನಾನು ರಕ್ಷಣೆ ಮಾಡ್ತೀನಿ. ನನ್ನ ರಕ್ಷಾ ಕವಚದಲ್ಲಿ ನಿಮ್ಮನ್ನು ಸುರಕ್ಷಿತವಾಗಿಡ್ತೀನಿ. ಇದು ನನ್ನ ಭರವಸೆಯಾಗಿದೆ. ಆದರೆ ನೀವು ಕೂಡ ನನ್ನ ಉಪದೇಶಗಳಂತೆ ನಡ್ಕೊಂಡು ನನ್ನ ಮಾತುಗಳನ್ನು ಕೂಡ ಉಳಿಸ್ಕೊಳ್ಳಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ಕೆಲವರಿಗೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಆಡಿಕೊಳ್ಳುವ ಜನರ ಮಾತಿಗೆ ಬೆಲೆ ಕೊಟ್ಟು ನಿಮ್ಮ ಯೋಗ್ಯತೆಯನ್ನು ನೀವೇ ತುಲನೆ ಮಾಡ್ಕೊಳ್ತಾ ಇದ್ದೀರಾ. ಖಂಡಿತವಾಗಿಯೂ ಇದು ತಪ್ಪು. ನೀವು ಯಾವ ಕೆಲಸದಲ್ಲಿ ಮುಂದುವರಿಬೇಕು ಅಂತೇಳಿ ಅಂದ್ಕೊಂಡಿದ್ರೋ, ಯಾವ ಕೆಲಸವನ್ನು ನೀವು ಪ್ರೀತಿಸ್ತೀರೋ ಆ ಕೆಲಸವನ್ನು ನೀವು ಮಾಡಿ. ಅದನ್ನು ಬಿಟ್ಟು ನಿಮ್ಮ ಹಿಂದೆ ನಿಂತು ಯಾರೋ ಏನೋ ಮಾಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಇಲ್ಲ ನಿಮ್ಮವರೇ ಆದವರು ನಿಮ್ಮನ್ನು ತೆಗಳ್ತಾ ಇದ್ದಾರೆ ಅಂತೇಳಿ ನೀವೆಷ್ಟು ಅವರ ಕಡೆ ಗಮನ ಕೊಡ್ತಾ ಹೋಗ್ತೀರೋ, ಅವರ ಮಾತಿನ ಕಡೆ ಗಮನ ಕೊಡ್ತಾ ಹೋಗ್ತೀರೋ, ನಿಮ್ಮ ಆತ್ಮವಿಶ್ವಾಸ ಕುಗ್ತಾ ಹೋಗುತ್ತೆ. ನಿಮ್ಮ ಮುಂದೆ ಏನು ಗುರಿ ಇದೆಯಲ್ಲ ಅದನ್ನು ತಲುಪಲಿಕ್ಕೆ ಅಡ್ಡಿ ಆತಂಕಗಳು ಎದುರಾಗ್ತವೆ. ನೀವು ಮುಂದೆ ಸರಾಗವಾಗಿ ಹೋಗಲಿಕ್ಕೆ ಸಾಧ್ಯವಾಗೋದಿಲ್ಲ. ನಾನು ನಿಮ್ಮ ಕೈ ಹಿಡಿದಿದ್ದೀನಿ, ಅದರ ಮೇಲೆ ನಂಬಿಕೆ ಇಡಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ.
ಯಾವ ಕುಲದಲ್ಲಿ ಹುಟ್ಟಿದ್ದೀರಾ, ಯಾವ ಪರಿಸ್ಥಿತಿಗಳನ್ನು ಈ ಸಮಯದಲ್ಲಿ ಎದುರಿಸ್ತಾ ಇದ್ದೀರಾ, ಯಾವ ಜನರೊಂದಿಗೆ ಬರೀತಾ ಇದ್ದೀರಾ, ಎಲ್ಲ ಒಂದು ನಿರ್ಣಯ ಆಗಿರುತ್ತೆ, ಎಲ್ಲ ಒಂದು ದೈವ ನಿರ್ಣಯ ನಿಮ್ಮ ಕರ್ಮಕ್ಕನುಸಾರವಾಗಿ. ಆದರೆ ಭಗವಂತನ ಒಂದು ಯೋಜನೆಯ ಭಾಗವಾಗಿದ್ದೀರಾ ನೀವು ಅನ್ನೋದನ್ನು ಮರಿಬೇಡ್ರಿ. ಪ್ರತಿ ನೋವಾಗಿರ್ಬೋದು, ದುಃಖ ಆಗಿರ್ಬೋದು, ಸುಖ ಆಗಿರ್ಬೋದು, ಸಂತೋಷ ಆಗಿರ್ಬೋದು, ಜೀವನದ ಒಂದು ತಿರುವಾಗಿರುತ್ತೆ ಅಷ್ಟೇ. ಎಲ್ಲವೂ ಕೂಡ ಒಂದು ಆಳವಾದ ಯೋಜನೆಯ ಭಾಗವಾಗೇ ಇರುತ್ತೆ. ನೀವು ನಿಮ್ಮ ಜೀವನದಲ್ಲಿ ಒಂದು ಗೆಲುವನ್ನು ಕಂಡುಕೊಳ್ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಇದರ ಜೊತೆ ನೀವೊಂದು ಹೋರಾಟವನ್ನು ಮಾಡಲೇಬೇಕು. ಹಾಗಾಗಿ ನನ್ನ ಜೀವನದಲ್ಲಿ ಯಾಕೆ ಹೀಗಾಗಿದೆ, ನನಗೆ ಯಾಕೆ ಹೀಗಾಗಿದೆ, ನಾನು ಯಾಕೆ ಹೀಗೆ ಹುಟ್ಟಬೇಕು, ನನ್ನ ಹಣೆಯ ಬರವೇ ಯಾಕೆ ಹೀಗಿದೆ ಅಂತ ಹೇಳಿ ನಿಮ್ಮನ್ನು ನೀವು ನಿಂದಿಸ್ಕೊಳ್ಳುವ ಪ್ರಯತ್ನವನ್ನು ಮಾಡಬೇಡಿ. ಯಾವಾಗ ನಿಮ್ಮನ್ನು ನೀವು ಪ್ರೀತಿಸ್ತೀರೋ, ಯಾವ ರೀತಿ ಪರಿಸ್ಥಿತಿಗಳನ್ನು ಎದುರಿಸಬೇಕು ಅಂತೇಳಿ ನಿಮ್ಮ ಮನಸ್ಸಲ್ಲಿ ಒಂದು ಯೋಜನೆಯನ್ನು ಮಾಡ್ತಾ ಹೋಗ್ತೀರೋ, ಆ ಕರ್ಮದ ಉದ್ದೇಶ ಸರಿ ಇದ್ದರೆ ಖಂಡಿತವಾಗಿಯೂ ನಿಮ್ಮ ಯೋಜನೆಗಳಿಗೆ ಫಲ ಸಿಗುವ ಹಾಗೆ ನಾನು ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾರೆ. ನಿಮಗೆ ಬೇಕಾಗಿದ್ದನ್ನು ಕೊಡೋಕ್ಕೆ ಜನ ಹಿಂಜರಿಬೋದು, ಆದರೆ ನಾನು ಹಿಂಜರಿಯೋದಿಲ್ಲಲ್ಲ. ನಾನು ಕೆಲವು ಪರೀಕ್ಷೆಗಳನ್ನ ಇಡ್ತೀನಿ ನಿಜ, ಆದರೆ ನಿಮ್ಗೇನು ಬೇಕೋ ಅದಕ್ಕಿಂತ ವಿಶೇಷವಾದದ್ದನ್ನೇ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಅಂದರೆ ನೀವು ಕೇಳಿದ್ದಕ್ಕಿಂತ ನಿಮಗೆ ಯಾವುದು ಒಳ್ಳೆಯದೋ ಅದನ್ನೇ ನಾನು ನಿಮಗೆ ನೀಡ್ತೀನಿ, ನನ್ನ ಮೇಲೆ ನಂಬಿಕೆ ಇಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾರೋ ಬಂದು ನಿಮ್ಗೇನೋ ಅಂದರು ಅಂದ ತಕ್ಷಣ ದುಃಖ ಪಡ್ಕೊಳ್ಳೋದಕ್ಕಿಂತ ಅದೊಂದು ಮಾತು ಅಂತ ಹೇಳಿ ಅದನ್ನು ನೆಗ್ಲೆಕ್ಟ್ ಮಾಡಿಬಿಡಿ, ಮುಂದುವರಿರಿ. ಯಾಕಂದರೆ ಅವ್ರು ಏನೋ ಒಂದು ನಿಂದಿಸಿದ್ರು ಅಂದರೆ ಆ ನಿಂದನೆಗಾಗಿರ್ಬೋದು, ಆ ಕೋಪಕ್ಕಾಗಿರ್ಬೋದು ನೀವು ಅರ್ಹರಲ್ಲ. ಅಂದರೆ ಅವ್ರು ಏನು ನಿಮಗೆ ಕೆಟ್ಟದನ್ನು ಹೇಳ್ತಾ ಇದ್ದಾರಲ್ಲ, ಇಲ್ಲ ಅದು ಶಾಪವೇ ಆಗಿರ್ಬೋದು, ಇಲ್ಲಾಂದರೆ ನೀನು ಹೀಗೆ ಮಾಡಿದೆ, ಹಾಗೆ ಮಾಡಿದೆ, ನೀನು ತಪ್ಪು ಮಾಡಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂದರೆ ಅದಕ್ಕೆ ನೀವು ಅರ್ಹರಲ್ಲ. ಅಂದರೆ ಅದನ್ನು ನೀನು ಆ ರೀತಿ ನೀವು ಯಾವ ರೀತಿಯೂ ವರ್ತನೆ ಮಾಡಿಲ್ಲ ಅಂದರೆ ಅವ್ರು ಏನು ಹೇಳ್ತಾ ಇದ್ದಾರಲ್ಲ ಆ ವಿಚಾರಗಳು ನಿಮಗೆ ಸಂಬಂಧ ಪಡೋದಿಲ್ಲ. ಹಾಗಾಗಿ ಅವುಗಳನ್ನು ದಿನನಿತ್ಯ ನೀವೇನು ಮನೆಯಲ್ಲಿ ಕಸ ಗುಡಿಸಿ ಹೊರಗೆ ಹಾಕ್ತಿರಲ್ಲ, ಆ ರೀತಿ ಕಸ ಗುಡಿಸಿ ಹೊರಗೆ ಹಾಕೋ ರೀತಿಲಿ ಕೆಲವರು ಹೇಳ್ತಾನೆ ಇರ್ತಾರೆ, ಕೆಲವರು ನಿಮ್ಮನ್ನು ನಿಂದಿಸ್ತಾನೆ ಇರ್ತಾರೆ, ನಿಮ್ಮನ್ನು ನೋಡಿ ಆಡ್ಕೊಂಡು ನಗ್ತಾನೆ ಇರ್ತಾರೆ. ಆ ರೀತಿಯಾಗಿ ಆ ಕಸವನ್ನು ನೀವು ಅವಾಗವಾಗ ಗುಡಿಸಿ ನಿಮ್ಮ ಮನಸ್ಸಿನಿಂದ ಹೊರಗೆ ಹಾಕಲೇಬೇಕು. ಇದೇ ನಕಾರಾತ್ಮಕತೆ. ಈ ನಕಾರಾತ್ಮಕತೆಯನ್ನು ಹೊರಗೆ ಹಾಕುವ ಒಂದು ರೀತಿ ನೀತಿಗಳನ್ನು ನೀವು ಕಲ್ಕೊಳ್ಬೇಕು. ಆಗ ನಿಮ್ಮ ಮನಸ್ಸು ಹಗುರವಾಗುತ್ತೆ. ಆಗ ನಿಮ್ಮ ಮುಂದಿನ ಯೋಜನೆಗಳು ಯಾವ ರೀತಿ ಇದ್ದಾವೆ ಅಂತೇಳಿ ನಿಮಗೆ ತಿಳಿತಾ ಹೋಗುತ್ತೆ. ಹಾಗೆ ನಿಮ್ಮ ಗುರಿಯ ದಾರಿಯ ಕಡೆ ಕೂಡ ನೀವು ಆರಾಮಾಗಿ ಸಾಗ್ತೀರಾ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗಬೇಕು ಅಂತೇಳಿ ನೀವು ಯಾವುದೋ ಒಂದು ಜಾಗಕ್ಕೆ ಹೋಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಅದು ಯಾವುದೇ ರೀತಿ ತೀರ್ಥಕ್ಷೇತ್ರ ಆಗಿರ್ಬೋದು, ಯಾವುದೇ ರೀತಿ ಮಂದಿರ ಆಗಿರ್ಬೋದು, ಅಲ್ಲಿಗೆ ಹೋಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಪ್ಲ್ಯಾನ್ ಒಳ್ಳೆ ರೀತಿಲಿ ಕೆಲಸ ಮಾಡುತ್ತೆ. ಅಂದರೆ ನೀವು ಹೋಗ್ತಾ ಇರುವ ಜಾಗ ನಿಮ್ಮ ಮನಸ್ಸಿಗೆ ಸಮಾಧಾನ ನೀಡುತ್ತೆ, ಹಾಗೆ ಕೆಲವು ತಿರುವುಗಳನ್ನು ತರುತ್ತೆ. ಹಾಗಾಗಿ ನೀವು ಆ ಪ್ರಯಾಣವನ್ನು ಮುಂದುವರಿಸಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ದುಃಖವನ್ನು ಹೆಚ್ಚಿಸಬೇಕು, ನಿಮ್ಮ ಜೀವನ ಹಾಳಾಗಬೇಕು ಅಂತೇಳಿ ಯಾರೆಲ್ಲ ಒಂದು ರೀತಿಲಿ ಹಂಬಲಿಸ್ತಾ ಇದ್ರಲ್ಲ, ಅವರ ಜೀವನದಲ್ಲಿ ಯಾವ ರೀತಿ ಪರಿವರ್ತನೆ ಆಗಿದೆ ಅಂತೇಳಿ ನೀವು ಕೇಳಲಿಕ್ಕೆ ಬಯಸ್ತೀರಾ? ಒಂದನೆಯದಾಗಿ ಅವ್ರು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ಮೇಲೆ ಕೆಟ್ಟ ಪ್ರಭಾವ ಬೀರಲಿಕ್ಕೂ ಕೂಡ ನಿಮ್ಮ ಆತ್ಮವಿಶ್ವಾಸ ನೀವು ಕುಗ್ಗಿಸ್ಕೊಳ್ತಾ ಇಲ್ಲ. ಅವರ ಮುಂದೆ ನಗ್ತಾ ನಗ್ತಾ ಒಂದು ಹೋರಾಟದ ಜೀವನವನ್ನು ಎದುರಿಸ್ತಾ ಇದ್ದೀರಾ. ನಿಮ್ಮ ಭರವಸೆ ಅವರನ್ನೆಲ್ಲ ಒಂದು ರೀತಿಯಲ್ಲಿ ಕುಗ್ಗಿಸ್ತಾ ಇದೆ. ಹಾಗೆ ಅವ್ರು ಯಾವ ರೀತಿಯಲ್ಲಿ ನಿಮ್ಮ ಮೇಲೆ ಒಂದು ನಕಾರಾತ್ಮಕ ಪ್ರಭಾವ ಬೀರಿದ್ರಲ್ಲ, ನಿಮ್ಮ ಆತ್ಮವಿಶ್ವಾಸದಿಂದ ಪುಟಿದು ಅದು ಅವರ ಮೇಲೆಯೇ ಪ್ರಯೋಗ ಮಾಡಲಿಕ್ಕೆ ಶುರು ಮಾಡಿದೆ. ಹಾಗಾಗಿ ಅವರ ಜೀವನದಲ್ಲಿ ಕೆಲವು ಅಡ್ಡಿ ಆತಂಕಗಳನ್ನು ಈ ಸಮಯದಲ್ಲಿ ಎದುರಿಸ್ತಾ ಇದ್ದಾರೆ. ಅನಾರೋಗ್ಯದ ಸಮಸ್ಯೆಗಳನ್ನು ಕೂಡ ಎದುರಿಸ್ತಾ ಇದ್ದಾರೆ. ಹಾಗೆ ಅತಿರೇಕಕ್ಕೆ ಹೋಗ್ತಾ ಇದ್ದಾವೆ ಅವರ ಜೀವನದ ಪರಿಸ್ಥಿತಿಗಳು. ಅಂದರೆ ಅವರು ಒಳ್ಳೆಯ ರೀತಿಯಲ್ಲಿ ಇರ್ಬೋದು ಅಂತೇಳಿ ನಿಮಗೆ ಅನ್ನಿಸ್ತಾ ಇದೆ, ಆದರೆ ಒಳಗಿಂದ ಒಳಗೆ ಅವರು ಕುಗ್ಗುತ್ತಾ ಇದ್ದಾರೆ. ಅವರಲ್ಲೂ ಕೂಡ ಅನೇಕ ರೀತಿಯ ಸಮಸ್ಯೆಗಳು ಈಗ ಪರಿಹಾರವಾಗದಂಥ ಸ್ಥಿತಿಗತಿಗಳಿಗೆ ತಲುಪಿದವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಹಾಗಾಗಿ ಅವರು ನಿಮ್ಗೆ ಏನು ಕೊಡ್ತಾ ಇದ್ರಲ್ಲ ಇಷ್ಟು ದಿನ, ಅದು ಮರಳಿ ಅವರಿಗೆ ಸಿಗ್ತಾ ಇದೆ. ಅದಕ್ಕೆ ಕಾರಣ ನಿಮ್ಮ ಆತ್ಮವಿಶ್ವಾಸ, ಗುರುಭಕ್ತಿ, ದೈವಶಕ್ತಿ ಇವೆಲ್ಲವೂ ಕೂಡ ನಿಮಗೆ ಈ ಸಮಯದಲ್ಲಿ ಸಪೋರ್ಟಿವ್ ಆಗಿ ನಿಂತಿದ್ದಾವೆ. ಹಾಗಾಗಿ ನಿಮ್ಮ ಆತ್ಮಬಲ ನಿಮ್ಮನ್ನು ಯಾವತ್ತೂ ಕೂಡ ಕುಗ್ಗಿಸೋದಿಲ್ಲ. ಹಾಗಾಗಿ ನಿಮ್ಮಲ್ಲಿ ಆತ್ಮವಿಶ್ವಾಸ ಯಾವಾಗಲೂ ಹೆಚ್ಚಿಸ್ತಾನೆ ಹೋಗಿ. ಆತ್ಮವಿಶ್ವಾಸ ಹೆಚ್ಚಾಗಬೇಕು ಅಂದರೆ ನಿಮ್ಮಲ್ಲೂ ಕೂಡ ಒಂದು ಪರಿವರ್ತನೆ ಇರಲೇಬೇಕಾಗತ್ತೆ. ಒಂದು ಸೇವೆ ಆಗಿರ್ಬೋದು, ಕರುಣೆ, ದಾನ, ಧರ್ಮ, ದಯೆ, ಪ್ರೇಮ, ಹಾಗೆ ಪ್ರಾಮಾಣಿಕ ಪ್ರಯತ್ನ, ಶ್ರದ್ಧೆ, ನಿಮ್ಮನ್ನು ನೀವು ಪ್ರೀತಿಸ್ಕೊಳ್ಳೋದಾಗಿರ್ಬೋದು, ನಿಮ್ಮ ಕೆಲಸವನ್ನು ಪ್ರೀತಿಸೋದಾಗಿರ್ಬೋದು. ಈ ರೀತಿ ಮಾಡಿದಾಗ ಆ ಕೆಲಸ ಕೂಡ ನಿಮಗೆ ಉನ್ನತಿ ಕೊಡುತ್ತೆ. ಅಂದರೆ ನೀವು ಏನು ಕರ್ಮವನ್ನು ಮಾಡ್ತಿರಲ್ಲ, ನಿಮ್ಮದು ಅಂತ ಏನಿರುತ್ತಲ್ಲ ಅದು 1 ರೂಪಾಯಿನೇ ಆಗಲಿ ಅದು ನಿಮ್ಮನ್ನು ಬಂದು ಸೇರೇ ಸೇರುತ್ತೆ. ನಿಮ್ದು ಅಲ್ಲದೆ ಇರೋದನ್ನು ನೀವು ಎಷ್ಟೇ ಪ್ರಯತ್ನ ಪಟ್ಟರು ಪಡ್ಕೊಳಕ್ಕಾಗೋದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕರ್ಮ ನಿಮ್ಗೆ ಈ ರೀತಿಯಾಗಿ ಮರಳಿ ಕೊಟ್ಟೇ ಕೊಡುತ್ತೆ ಸಮಯಕ್ಕೆ ಸರಿಯಾಗಿ. ಯಾವತ್ತಿಗೂ ಕೂಡ ನಿಮ್ಮನ್ನು ಕೈ ಬಿಡೋದಿಲ್ಲ. ಅದ್ರ ಮೇಲೆ ನಂಬಿಕೆ ಇಡಿ. ಅದರ ಅನುಸಾರವಾಗಿ ನಿಮ್ಮ ಕರ್ಮ ಇವತ್ತಿನಿಂದ ಒಂದು ಒಳ್ಳೆಯ ರೀತಿಲಿ ಶುರುವಾಗಲಿ. ಅದಕ್ಕೆ ತಕ್ಕ ಹಾಗೆ ಮುಂದಿನ ಕ್ಷಣವೇ ನೀವು ಪರಿವರ್ತನೆಗಳನ್ನು ಅನುಭವಿಸ್ತೀರ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಯಾರೆಲ್ಲ ಬಾಬಾರವರಲ್ಲಿ ಒಂದು ವಿಶ್ವಾಸವನ್ನು ಇಟ್ಟು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಒಂದು ಪ್ರಯತ್ನವನ್ನು ಮಾಡಿದ್ರಲ್ಲ ನಿಮ್ಮ ಓದಿನಲ್ಲಿ, ಅಂದರೆ ಒಂದು ಒಳ್ಳೆಯ ಮಾರ್ಕ್ಸ್ ಬರಬೇಕು ಅಂತೇಳಿ, ಖಂಡಿತವಾಗಿಯೂ ಆ ಎಕ್ಸಾಮ್ ಈ ಸರಿ ನೀವು ಕ್ಲಿಯರ್ ಮಾಡ್ಕೊಳ್ತೀರಾ. ಖಂಡಿತ ಬಾಬಾರವರ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಜೊತೆ ಇದೆ. ಕೆಲವರ ಎನರ್ಜಿಯ ಪ್ರಕಾರ ಚಂದ್ರ ಹಾಗೂ ಗುರುವಿನ ಯೋಗ ನಿಮಗೆ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಗೌರ್ಮೆಂಟ್ ಜಾಬ್ ತಗೊಳ್ಳೋ ಬಹಳ ಸಾಧ್ಯತೆ ಇದೆ. ಖಂಡಿತವಾಗಿಯೂ ಪ್ರಾಮಾಣಿಕವಾಗಿ ಗುರುವಿನಲ್ಲಿ ಶ್ರದ್ಧೆ ಇಟ್ಟು ಒಂದು ಪ್ರಾರ್ಥನೆಯನ್ನು ಮಾಡಿ, ಒಂದು ಸಂಕಲ್ಪವನ್ನು ಮಾಡಿ. ಹಾಗೆ ಚಂದ್ರನಿಗೆ ಹುಣ್ಣಿಮೆಯ ದಿನ ರಾತ್ರಿ ಸಂಜೆಯ ಸಮಯದಲ್ಲಿ ನಿಮ್ಮ ಕೈಲಾದರೆ ಬೆಳ್ಳಿಯ ಲೋಟದಲ್ಲಿ ಸ್ವಲ್ಪ ಹಾಲನ್ನು ತುಂಬಿಸಿ ಅದನ್ನು ಅರ್ಘ್ಯದ ರೂಪದಲ್ಲಿ ಸಮರ್ಪಣೆ ಮಾಡಬೇಕು. ಅರ್ಘ್ಯವನ್ನು ಯಾವ ರೀತಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ. ಅಂದರೆ ಸಂಜೆ ಸಮಯದಲ್ಲಿ ಒಂದು ಸ್ವಲ್ಪ ಹಾಲನ್ನು ತಗೊಂಡು ಒಂದು ಲೋಟದಲ್ಲಿ ಇಟ್ಕೊಂಡು ಬಿಳಿ ಹೂವನ್ನು ಚಂದ್ರನಿಗೆ ಸಮರ್ಪಣೆ ಮಾಡುವ ಮೂಲಕ ನಂತರ ನಿಮ್ಮ ಕೈಯಲ್ಲಿ ಎರಡೂ ಕೈಯಲ್ಲಿ ಲೋಟವನ್ನು ಹಿಡಿದು, ಆ ಹಾಲಿನ ಲೋಟವನ್ನು ಹಿಡಿದು ಚಂದ್ರನಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಚಂದ್ರ ಮನಸ್ಸು ಕಾರಕ, ಹಾಗೆ ತಾಯಿ ಕಾರಕ ಗ್ರಹ ಕೂಡ. ಹಾಗಾಗಿ ಅವರ ಆಶೀರ್ವಾದ ನಿಮಗೆ ಸಿಕ್ಕರೂ ಕೂಡ ಅದು ಕೂಡ ಚಂದ್ರನ ಜೊತೆ ಈಗ ಗುರುವಿರೋದ್ರಿಂದ ನಿಮಗೆ ಏನು ಅಂದ್ಕೊಳ್ತೀರೋ ಅದು ಹಾಗೆ ಆಗುತ್ತೆ. ಹಾಗಾಗಿ ಈ ರೀತಿ ಒಂದು ಹುಣ್ಣಿಮೆ ದಿನ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಅರ್ಘ್ಯ ಕೊಡೋದು ಬಹಳ ಸರಳವಾದ ಪದ್ಧತಿ. ಶ್ರದ್ಧಾ ಭಕ್ತಿಯಿಂದ ಮಾಡಿದರೆ ಸಾಕು. ಅಂಥದ್ದೇ ನಿಯಮ ಇಂಥದ್ದೇ ನಿಯಮ ಅಂತ ಏನಿಲ್ಲ, ಇಲ್ಲಿ ಭಕ್ತಿಯೇ ಮುಖ್ಯವಾಗಿರುತ್ತೆ. ಹಾಗಾಗಿ ಯಾರೆಲ್ಲ ಮಾಡ್ಕೊಳ್ಬೇಕು ಹಾಗಾದರೆ ಅಂತ ಹೇಳಿ ನಿಮ್ಮಲ್ಲಿ ಒಂದು ಅನುಮಾನ ಇದೆ, ಎಲ್ಲರೂ ಕೂಡ ಮಾಡ್ಕೊಳ್ಬೋದು. ಈ ವಿಚಾರವನ್ನು ಯಾರು, ಈ ರೀಡಿಂಗನ್ನು ಯಾರೆಲ್ಲ ನೋಡ್ತಾ ಇದ್ರೋ ನಿಮ್ಮ ಮನಸ್ಸಿಗೆ ತಕ್ಷಣ ನಾನು ಈ ಪರಿಹಾರವನ್ನು ಮಾಡ್ಕೊಳ್ಳೋಣ, ನನ್ನ ಮಕ್ಕಳಿಗೋಸ್ಕರ ಆಗಿರ್ಬೋದು, ಗಂಡನಿಗೋಸ್ಕರ ಆಗಿರ್ಬೋದು, ಇಲ್ಲ ಕೆಲಸ ಬೇಕು ಅಂತೇಳಿ ಬಹಳ ದಿನದಿಂದ ಹಂಬಲಿಸ್ತಾ ಇದ್ರಲ್ಲ ಅವರಾಗಿರ್ಬೋದು, ಇಲ್ಲ ಒಂದು ತಾಯಿ ಜೊತೆ ಸಂಬಂಧ ಸರಿ ಇಲ್ಲ, ತುಂಬ ಜಗಳ ಆಗ್ತಾ ಇದೆ ಮಕ್ಕಳ ಜೊತೆ ಅನ್ನೋರು ಕೂಡ ಮಾಡ್ಕೊಳ್ಬೋದು. ಯಾವುದೇ ರೀತಿ ಒಂದು ಸಂಬಂಧಗಳು ಸರಿ ಇಲ್ಲ, ಅದರಲ್ಲಿ ಯಾವುದೋ ರೀತಿ ಅಡ್ಡಿ ಆತಂಕಗಳು ಬರ್ತಾ ಇದ್ದಾವೆ ಅಂದವರು ಕೂಡ ಮಾಡ್ಕೊಳ್ಬೋದು. ಹಾಗೆ ಈ ಸಮಯದಲ್ಲಿ ಕೆಲವರಿಗೆ ನೆಗೆಟಿವ್ ಎನರ್ಜಿ ಅನ್ನೋದು ಕಾಡ್ತಾ ಇದೆ. ಅಂದರೆ ಮನಸ್ಸಲ್ಲಿ ಬಹಳ ಒತ್ತಡ ಇದೆ, ಖಿನ್ನತೆ ಇದೆ, ಒಂದು ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಅನ್ಸುತ್ತೆ, ಇಲ್ಲ ಈ ಕಷ್ಟಗಳ ವಿರುದ್ಧ ಹೋರಾಡಲಿಕ್ಕೆ ನಂಗೆ ಸಾಧ್ಯನೇ ಇಲ್ಲ ಅಂತೇಳಿ ನಿಮ್ಮ ಮನಸ್ಸು ತುಂಬ ವೀಕ್ ಅನ್ನೋ ರೀತಿಲಿ ನಿಮ್ಗೆ ಅನ್ನಿಸ್ತಾ ಇದೆ. ಹಾಗೆ ಕೆಲವರ ವಿಚಾರದಲ್ಲಿ ಅಂದರೆ ಕೆಲವರ ನಿಂದನೆ ಆಗಿರ್ಬೋದು, ಇಲ್ಲ ಯಾರೋ ನಿಮಗೆ ಹಿಂಸೆ ಕೊಡ್ತಾ ಇದ್ದಾರೆ, ನೋವು ಕೊಡ್ತಾ ಇದ್ದಾರೆ, ಬೈತಾ ಇದ್ದಾರೆ, ಆಡ್ಕೊಳ್ತಾ ಇದ್ದಾರೆ, ಇಲ್ಲ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಕೆಲಸ ಮಾಡೋ ಜಾಗದಲ್ಲಿ ಒತ್ತಡ ಉಂಟು ಮಾಡ್ತಾ ಇದ್ದಾರೆ, ಈ ರೀತಿ ಎಲ್ಲ ಒಂದು ರೀತಿಯ ಸಮಸ್ಯೆಯಿಂದ ನಿಮ್ಮ ಮನಸ್ಸು ಮಾನಸಿಕ ಖಿನ್ನತೆಗೆ ಜಾರಿದೆ ಅಂದರೂ ಕೂಡ ಚಂದ್ರ ಮನಸ್ಸು ಕಾರಕ ಗ್ರಹ ಆಗಿರೋದ್ರಿಂದ ಈ ಸಮಯದಲ್ಲಿ ಅವರು ಗುರುವಿನ ಜೊತೆ ಇರೋದ್ರಿಂದ ಇಂಥವರು ಅಂದರೆ ಈಗ ಈ ವಿಚಾರ ಯಾರಿಗೆಲ್ಲ ರೆಸನೇಟ್ ಆಗ್ತದೋ ಅವರು ಖಂಡಿತವಾಗಿಯೂ ಬರುವ ಹುಣ್ಣಿಮೆಯಲ್ಲಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಖಂಡಿತವಾಗಿಯೂ ಪ್ರತಿ ಹುಣ್ಣಿಮೆಗೆ ಒಂದು 11 ಹುಣ್ಣಿಮೆ ಇಲ್ಲ 9 ಹುಣ್ಣಿಮೆ ಈ ರೀತಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಹುಣ್ಣಿಮೆ ದಿನ ಈ ಸರಳವಾದ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ. ಸಂಜೆ ಸಮಯದಲ್ಲಿ ಅಂದರೆ ಚಂದ್ರೋದಯ ಆಗುತ್ತಲ್ಲ ಆ ಸಮಯದಲ್ಲಿ ಮಾಡ್ಕೊಳ್ಬೇಕು. ಚಂದ್ರ ಕಾಣೋದಿಲ್ಲ ಅಂದರೆ ನಿಮ್ಮ ಮನೆಯ ಟೆರೆಸ್ ಮೇಲಾದರೂ ಹೋಗಿ ಮಾಡ್ಕೊಳ್ಬೋದು, ಇಲ್ಲ ಅಂದರೆ ನಿಮ್ಮ ಮನೆಯ ಕಾಂಪೌಂಡ್ ಒಳಗೂ ಕೂಡ ನೀವು ಮಾಡ್ಕೊಳ್ಬೋದು. ನೀವು ಅರ್ಘ್ಯ ಕೊಡುವ ಹಾಲಿದೆಯಲ್ಲ ಚರಂಡಿಗೆ ಹರಿದು ಹೋಗಬಾರ್ದು, ಅದು ಅಲ್ಲೇ ನಿಂತು ಒಣಗಿದ್ರೂ ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ಅದು ಚರಂಡಿಗೆ ಸೇರಬಾರ್ದು. ಆ ರೀತಿ ಒಂದು ಎಚ್ಚರಿಕೆಯಲ್ಲಿ ಸರಳವಾಗಿ ಮಾಡ್ಕೊಳ್ಳಿ. ಏನೂ ಮಾಡೋದು ಬೇಡ, ಪೂಜೆ ಮಾಡೋದು ಬೇಡ, ಏನೂ ಮಾಡೋದು ಬೇಡ. ಒಂದು ಹಾಲನ್ನು ಬೆಳ್ಳಿ ಲೋಟ ಇಲ್ಲ ಅಂದರೆ ಮಣ್ಣಿನ ಲೋಟ, ಮಣ್ಣಿನ ಲೋಟ ಇಲ್ಲ ಅಂದರೆ ಸ್ಟೀಲ್ ಲೋಟ ತಗೊಳ್ಳಿ, ಪರವಾಗಿಲ್ಲ. ಇದರಲ್ಲಿ ಹಾಲನ್ನು ತುಂಬಿಸಿ ಕೈಯಲ್ಲಿ ಎರಡು ಕೈಯಲ್ಲಿ ಹಿಡಿದು ಒಂದು ಸ್ವಲ್ಪ ಬಿಳಿ ಹೂವನ್ನು ಹಿಡಿದು ಮೊದಲು ಪ್ರಾರ್ಥನೆಯನ್ನು ಮಾಡಿಕೊಂಡು ಚಂದ್ರನಿಗೆ ಸಮರ್ಪಣೆ ಮಾಡುವ ರೀತಿಲಿ ನಿಮ್ಮ ಮನಸ್ಸಲ್ಲಿರುವ ಮಾನಸಿಕ ದುಃಖ, ಚಿಂತೆ ಎಲ್ಲವನ್ನು ಹೇಳ್ಕೊಂಡು ಸಮರ್ಪಣೆ ಮಾಡಿ. ನಂತರ ಹಾಲನ್ನು ನೀವು ಒಂದು ಸಣ್ಣ ಟೀ ಕುಡಿಯೋ ಲೋಟದಲ್ಲಿ ಹಾಲನ್ನು ತಗೊಂಡು ಅದನ್ನು ಚಂದ್ರನಿಗೆ ಅರ್ಘ್ಯ ಕೊಡೋ ರೀತಿಲಿ ನಿಮ್ಮ ಎರಡೂ ಕೈಗಳಿಂದ ಅದನ್ನು ನೆಲಕ್ಕೆ ಬಿಡಬೇಕು. ಈ ರೀತಿಯಾಗಿ ಅಂದರೆ ಅದು ಹೋಗಿ ಅವರ ಪಾದಗಳಿಗೆ ನಾವು ಸಮರ್ಪಣೆ ಮಾಡ್ತಾ ಇದ್ದೀವಿ ಅನ್ನೋದು ನಿಮ್ಮ ಮನಸ್ಸಲ್ಲಿರಬೇಕು. ಆ ಭಾವನೆ, ಶ್ರದ್ಧೆ, ಭಕ್ತಿ, ಏಕಾಗ್ರತೆಯಿಂದ ಪೂರ್ಣವಾಗಿ ನಿಷ್ಕಲ್ಮಶವಾದ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿಕೊಂಡ್ರೆ ಸಾಕು. ಯಾರಿಗೂ ಕೂಡ ಕೆಟ್ಟದನ್ನು ಬಯಸದೆ ನೀವೇನು ಒಂದು ಪ್ರಾರ್ಥನೆಯನ್ನು ಮಾಡ್ತೀರಲ್ಲ, ಆ ಪ್ರಾರ್ಥನೆ ಭಗವಂತನಿಗೆ ನೇರವಾಗಿ ಸಲ್ಲತ್ತೆ. ಗುರುಬಲ ಕೂಡ ನಿಮಗೆ ಸಿಗುತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಕೆಲವು ಯೋಗಗಳು ಕೂಡ ಬರ್ತವೆ. ಆ ಯೋಗಗಳು ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿಯನ್ನು ತರ್ತವೆ. ಯಾವ ಶಕ್ತಿಯನ್ನು ಕೂಡ ಅಲ್ಲಗಳೆಯೋ ಹಾಗಿಲ್ಲ. ಎಲ್ಲ ಶಕ್ತಿಗಳು ಕೂಡ ಇಲ್ಲಿ ನಮಗೆ ಒಂದಲ್ಲ ಒಂದು ರೀತಿ ಸಹಾಯ ಮಾಡ್ತವೆ. ಎಲ್ಲ ಗ್ರಹಗಳಾಗಿರ್ಬೋದು, ಅದರದ್ದೇ ಆದ ಪ್ರಭಾವವನ್ನು ಕಾಲ ಕಾಲಕ್ಕೆ ಕರ್ಮಕ್ಕನುಸಾರವಾಗಿ ನಮ್ಮ ಮೇಲೆ ಬೀರಿಯೇ ಬೀರ್ತವೆ. ಆದರೆ ಆ ಕರ್ಮಗಳ ಉದ್ದೇಶವನ್ನು ಅಳೆದು ತೂಗಿ ಅದರ ಪ್ರಮಾಣವನ್ನು ತಗ್ಗಿಸ್ತವೆ, ಅದರ ಪ್ರಮಾಣವನ್ನು ಹೆಚ್ಚಿಸ್ತವೆ. ಹಾಗಾಗಿ ನಾವು ಒಳ್ಳೆಯದನ್ನು ಅರಸಿ ಹೋಗ್ತಾ ಇದ್ದೀವಿ ಅಂದರೆ ನಾವು ಅರಸುವ ದಾರಿಯನ್ನು, ನಾವು ಆರಿಸಿಕೊಂಡಿರುವ ದಾರಿಯನ್ನು ಕೂಡ ಗ್ರಹಗಳು ಗ್ರಹಿಸ್ತವೆ. ಅದರ ಆಧಾರದ ಮೇಲೆ ಫಲವನ್ನು ನಮಗೆ ಕೊಡ್ತವೆ. ಹಾಗಾಗಿ ನಮ್ಮ ಜೀವನದಲ್ಲಿ ಈ ತಿರುವು ನಾವು ಕಂಡುಕೊಂಡಿದ್ದೀವಿ, ಈ ಸಮಯದಲ್ಲಿ ಒಳ್ಳೆಯ ದಾರಿಯಲ್ಲಿ ಸಾಕ್ತಾ ಇದ್ದೀವಿ, ಪೂಜೆ, ವ್ರತ, ದಯೆ, ಕರುಣೆ, ಸೇವೆ ಎಲ್ಲ ರೀತಿಯ ಭಾವಗಳನ್ನು ನಮ್ಮಲ್ಲಿ ಹೆಚ್ಚಿಸ್ಕೊಂಡು ನಾವು ಒಂದು ಒಳ್ಳೆಯ ಕಡೆ ಮುಖ ಮಾಡಿದ್ದೀವಿ ಅಂದರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಒಳ್ಳೆಯ ಗ್ರಹಗತಿಗಳ ಪ್ರಭಾವ ಕೂಡ ನಮಗೆ ಸಿಗುತ್ತೆ. ಅವರ ಆಶೀರ್ವಾದ, ಅವರ ಪ್ರಸನ್ನತೆಗೆ ಕೂಡ ನಾವು ಕಾರಣವಾಗ್ತೀವಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಚಂದ್ರ ಕಾಣಿಸ್ತಾ ಇಲ್ಲ ಅಂಥೇಳಿ ನೀವು ಬೇಜಾರಾಗೋದು ಬೇಡ. ಚಂದ್ರನ ಪ್ರಭಾವ ಈ ಭೂಮಿಯ ಮೇಲೆ ಇದ್ದೇ ಇರುತ್ತೆ. ಹಾಗಾಗಿ ಒಂದು ಸಂಜೆ ಸಮಯದಲ್ಲಿ ಒಂದು 7 ಗಂಟೆ 6:45 ಇಂಥ ಸಮಯದಲ್ಲಿ ನೀವು ಅರ್ಘ್ಯವನ್ನು ಕೊಡ್ಬೋದು. ಹಾಗೆ ತುಳಸಿ ಕಟ್ಟೆಗೂ ಕೂಡ ನೀವು ಅರ್ಘ್ಯವನ್ನು ಸಮರ್ಪಣೆ ಮಾಡ್ಬೋದು. ಆಗ ಅದು ಆ ಕಡೆ ಈ ಕಡೆ ಹರಿದೋಗೋ ಒಂದು ಚಿಂತೆ ಇರೋದಿಲ್ಲ. ಹಾಗಾಗಿ ತುಳಸಿ ಕಟ್ಟೆಗೂ ಕೂಡ ನೀವು ಅರ್ಘ್ಯವನ್ನು ಸಮರ್ಪಣೆ ಮಾಡ್ಬೋದು, ಚಂದ್ರನ ಒಂದು ಪ್ರತಿಬಿಂಬವನ್ನು ಸ್ಮರಣೆ ಮಾಡ್ಕೊಳ್ತಾ, ಹಾಗೆ ಗುರುವನ್ನು ಸ್ಮರಣೆ ಮಾಡ್ಕೊಳ್ತಾ. ಇವತ್ತಿನ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಈ ರೀತಿ ಗೈಡೆನ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ಆತ್ಮವಿಶ್ವಾಸ ಕಳ್ಕೊಳ್ಳೋದು ಬೇಡ.
ಜೀವನ ಹೀಗೆ ಇರೋದಿಲ್ಲ. ಜೀವನ ಪ್ರತಿ ಕ್ಷಣನೂ ಕೂಡ ಒಂದೊಂದು ತಿರುವು ತಗೊಳ್ಳುತ್ತೆ, ಅದು ಕರ್ಮಕ್ಕನುಸಾರವಾಗಿ. ಆ ಮಾತನ್ನು ನೆನಪಿಟ್ಕೊಳ್ಳಿ. ಹಾಗಾಗಿ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಕೆಲವು ತಿರುವುಗಳನ್ನು ಕಂಡುಕೊಂಡಿದ್ದೀರಾ, ಈಗಾಗಲೇ ಜೀವನದಲ್ಲಿ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ, ಹೊಸ ಜೀವನಕ್ಕೆ ಕಾಲಿಟ್ಟಿದ್ದೀರಾ, ಇನ್ನೂ ಆಸೆಗಳನ್ನು ಕನಸುಗಳನ್ನು ನಿಮ್ಮ ಜೀವನದಲ್ಲಿ ಇದ್ದಾವೆ. ಖಂಡಿತವಾಗಿ ಒಂದೊಂದಾಗಿ ಅವು ಪೂರ್ಣಗೊಳ್ಳುತ್ತವೆ. ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಈ ಸಮಯದಲ್ಲಿ ನಿಮ್ಮ ಪಾಲಿಗೆ ಇರೋದ್ರಿಂದನೇ ಅವರು ಹಂತ ಹಂತವಾಗಿ ಸಂದೇಶಗಳ ಮೂಲಕ ನಿಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ, ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಇದ್ದಾರೆ, ಗೈಡೆನ್ಸ್ ಕೂಡ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.